ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ನೀವು ಅಮ್ಮ ಭಗವಾನ್ ಏನ್ರಿ, ದೇವ್ರ ಕೃಪಾ ಅನ್ರಿ, ಹಾಂ, ನೀವು ಮಗಳ ಹೆಸರು ಕೃಪಾ ಅಂತ ಇಟ್ಟಿರಿ.
ಹಾಂ. ಹಾಂ.
ಅದು whatever it may be, ಆದ್ರೆ ಅದರಿಂದ ನಿಮಗೆ ಇನ್ನೂ ಉಪಯೋಗ ಆಗ್ಬೇಕು ಸಮಾಜಕ್ಕೆ.
ಹೌದು.
ಯಾಕಂದ್ರೆ ಇಷ್ಟು ಜನ ಕುಂತವರೆಲ್ಲ ನಿಮ್ಮ ಬಗ್ಗೆ ಇದು ಹೇಳಿದ್ರು, ಗುಣಗಾನ ಮಾಡಿದ್ರು, ಇದು ಎಲ್ಲ ಸಮಾಜದೊಳಗೆ ನಿಮ್ಮಿಂದ ಸಮಾಜಕ್ಕೆ ಭಾಳ ಬೆಳಕಾಗ್ಯದ.
ಹ್ಞೂ.
ಇದು ಇನ್ನೂ ಬೆಳಕಾಗಬೇಕು. ಇದು ನಿಮ್ಮ ಒಬ್ಬರಿಂದ ಸಾಧ್ಯ ಇಲ್ಲ.
Thanks ರೀ.
ನೀವು ನಿಮ್ಮಲ್ಲಿ ಏನು ಕಲಿತು 1000 ಸ್ಟೂಡೆಂಟ್ ಅದಾರಲ್ಲ, ಅವ್ರದ್ದು ಇದಕ್ಕೆ ಆಧಾರ ಕಂಬಗಳವರು.
ಹಾಂ ರೀ. ಹೌದು ಹೌದು ರೀ.
ಹಾಂ, ನೀವು ಯಾರಿಗಾರಿ ಅವ್ರಿಗೆ ಕಲ್ತಾರಂದ್ರೆ ಬಿಡುವಂಗಿಲ್ಲ.
ಇಲ್ಲ ಇಲ್ಲ.
ಅವರು ಕಂಬಗಳು, ನಿಮ್ಮ ಒಂದು ಯಶಸ್ಸಿನ ತೆಳಗೆ ಕಂಬಗಳವರು.
ಹೌದು, ಈಗ ನಾವು ಅದೊಂದು ಎಲ್ಲ ನಮ್ಮ ಕಡೆ ಏನು ಕಲ್ತಾರಲ್ಲ ರೀ ಸರಿ, ಮತ್ತು ನನ್ನ ಕಡೆ ಕಲ್ತವರು ಈಗೇನು ಹೊರಗೇನು ಬೇರೆ ಕಡೆ ಕ್ಲಾಸಸ್ ಹಾಕ್ಯಾರ, ನನ್ನ ಕಡೆ ಕಲೀಲಾರ್ದವ್ರನ್ನು ಒಂದು ಪೂರ್ತಿ ಒಂದು ಟೀಮ್ ಮಾಡಾಕತ್ತೀನಿ ರೀ ಸರ್ ನಾ ರೀ.
ಹೌದಾ? ಹಾಂ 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 ಹಾಂ
ಟೀಮ್ ಮಾಡಿಕೊಂಡು ನಾವೊಂದು ಇದು ಎಕ್ಸಿಬಿಷನ್ನ ಇದನ್ನು ಏನರ ಆರ್ಡರ್ಸ್ ಬಂದ್ರೆ, ಗೌರ್ಮೆಂಟದ್ದು ಏನರ ಬತ್ತಂದ್ರೆ ಒಟ್ಟರು ಕೂಡಿ ಮಾಡಬೇಕು ಅನ್ನೋ ವಿಚಾರ ಇಟ್ಕೊಂಡು ಇದನ್ನು ಇದು ಇವೆಂಟ್ ಚಾಲು ಮಾಡ್ಬೇಕಂತ ಮಾಡೇವಿ ರೀ.
ಹಾಂ ಹಾಂ ಓಕೆ ಓಕೆ,
ಪ್ರತಿಯೊಬ್ರಿಗೆ ಏನು ಮನೆಯಲ್ಲಿ ಕಲಿತು ಯಾರ್ಯಾರು ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಅಲ್ರಿ, ಪ್ರತಿಯೊಬ್ರ ಮನೆಗೆ ಹೋಗಿನೂ ಇದ್ರ ಮಾಹಿತಿ ಕೊಡಬೇಕು ಅನ್ನೋ ವಿಚಾರ ನಾವು ಇಟ್ಟೇವೆ ರೀ.
ಹಾಂ, ವೆರಿ ಗುಡ್, ವೆರಿ ಗುಡ್, ಧನ್ಯವಾದ.
ಹಾಂ.
ಅವ್ರ ಕೈ ಕೊಡ್ರಿ. ಹಾಂ, ನಿಮ್ಮ ಹೆಸರು ಹೇಳ್ರಿ?
ಗುರುಶಾಂತ ಶರಣಪ್ಪ ಸಿಂದಗಿ.
ಚಂದಿಗೆ. ನೀವು ಇವ್ರಿಗೆ ಏನಾಗಬೇಕು?
ಇವ ನಮ್ಮ ಅಣ್ಣನ ಮಗ ರೀ ಅವ.
ಹಾಂ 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 ಹಾಂ, ಸೊಸಿ.
ಪ್ರಮೋದ್ ಸಿಂದಗಿ ಅಂತ ನಮ್ಮ ಅಣ್ಣನ ಮಗ. ಇದು ನಮ್ಮ ಸೊಸೆ ರೀ. ಸುವರ್ಣ.
ಹಾಂ, ನೀವೇನು ಮಾಡ್ತೀರಿ?
ನಾನು ಇಲ್ಲಿ BLD engineering ಕಾಲೇಜೊಳಗೆ ಸರ್ವಿಸ್ ಮಾಡ್ತಿದ್ದೆ.
ಸರ್ವಿಸ್ ಮಾಡ್ತೀರಿ, ಅಕೌಂಟ್ ಸೆಕ್ಷನ್ ಮಾಡ್ತೀರಿ.
ಅಕೌಂಟ್ ಸೆಕ್ಷನ್ ರೀ. ಮಾಡ್ತಿದ್ದೆ.
ಈಗ ನೀವು ನಿಮ್ಮ ಸೊಸಿ ಬಗ್ಗೆ ಏನು ಹೇಳ್ತೀರಿ?
ಸೊಸೆ ಬಗ್ಗೆ ಹೇಳೋದು ಭಾಳ ಸರ್.
ಹಾಂ ಹಾಗೆ ಸಾಧನಾ ಬಗ್ಗೆ, ಸೊಸಿ ಸಾಧನಾ ಬಗ್ಗೆ
ಅಗದಿ ಸಾಧನಾ ಬಗ್ಗೆ ಆ ನಂತರ ಅಗದಿ ನನಗೆ ಹೆಮ್ಮೆ ಅನ್ನಿಸ್ತದೆ ರೀ.
ಹೆಮ್ಮೆ ಅನ್ನಿಸ್ತದೆ.
ಇಷ್ಟೊಂದು ಮುಂದುವರಿತಾರಂದ್ರೆ ನನಗೆ ಇದು ಇದ್ದಿದ್ದಿಲ್ಲ, ಕಾನ್ಫಿಡೆಂಟ್ ಇದ್ದಿಲ್ಲ.
ಹಾಂ ಹಾಂ ಹಾಂ
ಆದರೂ ನೋಡ್ತಾ ನೋಡ್ತಾ ಬಂದಂಗೆ ಅಗದಿ ಇಂಪ್ರೂವ್ ಆಕೋತ ಬಂದದ, ಇಂಪ್ರೂವ್ ಆಕೋತ ಬಂದ.
ಇಂಪ್ರೂವ್ ಆಗೋದು ಬಂದಾಗ ಇದ್ರ ಬಗ್ಗೆ ನಿಮ್ಮ ಫ್ಯಾಮ್ಲಿ ಒಳಗೆ ಫುಲ್ ಹೆಮ್ಮೆ ಅದ.
ಅಗದಿ ಎಲ್ಲರೂ ಸಪೋರ್ಟ್ ಅವ್ರು, ನಮ್ಮ family ಬಗ್ಗೆ ಎಲ್ಲರೂ ಸಪೋರ್ಟ್ ಅದೇವ್ರು ನಾವು.
Very good, very good, very good, very good.
ಹಾಂ, ಧನ್ಯವಾದ.
ಧನ್ಯವಾದಗಳು, ಧನ್ಯವಾದ. ಹಾಂ, ಮತ್ತೆ ಯಾರು ಮಾತಾಡ್ತೀರೇನು ಇಲ್ಲಿ?
ಮತ್ತು ಇದು ಇನ್ನೂ ಒಂದು, ಇದು ಬರೀ ಅರಿ ವರ್ಕ್ ಅಷ್ಟೇ ಅವ್ರದ್ದಿಲ್ಲ, ಇನ್ನೂ ಅನೇಕ ಕಲಾಕೃತಿಗಳು ಅವ್ರ ಕಡೆ ಅದಾವ್ರಿ.
ಹಾಂ, ಹೇಳ್ರಿ ಹೇಳ್ರಿ. ಹಾಂ, ಹೇಳ್ರಿ ಅದನ್ನು.
ಅವು ಏನೇನು ಮಾಡ್ತೇಳವ ನೀನು?
ಹಾಂ, ಆರಿ ವರ್ಕ್ಸ್ ಬಿಟ್ಟು,
ಅವ್ರು
ಹಾಂ, ಆರಿ ವರ್ಕ್ಸ್ ಬಿಟ್ಟು ಮತ್ತೆ ಏನು ಕಲಾ ಅದಾವ ನಿಮ್ಮ ಹತ್ರ?
ವ್ಯಾಕ್ಸಿಂಗದ್ದು ಡಾಲ್ ಮಾಡ್ತೇವೆ ರೀ.
ವ್ಯಾಕ್ಸಿನ್.
ವ್ಯಾಕ್ಸಿಂಗ್ ಅದು
ಅವ್ರದ್ದು ಮೇನ್ ಕೋರ್ಸ್ ಅಂದ್ರೆ ಅವ್ರು ಮೊದಲು ಕಲ್ತಿದ್ದು ಕ್ರಾಫ್ಟ್ ರೀ. ಇವು ಹೂಗಳ ಕಟಿಂಗ್ ರೀ.
ಕ್ರಾಫ್ಟ್.
ಕಟಿಂಗ್
ಹ್ಞೂ.
ಥರ ಥರದ ಹೂಗಳು, 50ಕ್ಕಿಂತ ಹೆಚ್ಚು ಹೂಗಳ ಕಟಿಂಗ್ ರೀ. ಈ ಕ್ರಾಫ್ಟ್ ಅವ್ರದ್ದು ಮೇನ್ ಅವ್ರ ಕೋರ್ಸ್ ಕಲ್ತಿದ್ದೆ ಕ್ರಾಫ್ಟ್ ರೀ.
ಹಾಂ, ಮತ್ತು ಅದು ಕ್ಲಾಸ್ ಹೇಳೋದಿಲ್ಲ.
ಅದು ಕೆಲವು ದಿವ್ಸ ಮೊದಲು ಮಾಡೋದ್ರಿ.
ಹಾಂ
ಅದು ಸ್ವಲ್ಪ ಈ ಚೈನಾ ಐಟಮ್ಗಳು ಬಂದವಲ್ರಿ, ಹಿಂಗಾಗಿ ಅದ್ರ ಮುಂದೆ ನಮ್ಮದು ಅವು ಒಂದು ಹೂ ತಯಾರು ಮಾಡ್ಬೇಕಾರೆ ಒಂದು ದಿವ್ಸಕ್ಕೆ ಒಂದು 10 ಹೂ.
ಹಾಂ, ಎಸ್ ಎಸ್ ಎಸ್. ಅದು ಈಗ ಬಿಟ್ಟು ಬಿಟ್ರಿ ಈಗ.
ಹ್ಞೂ, ಚೆಂಡು
ಹಾಂ, ಈಗ ಮತ್ತೆ ಅದು ಬಿಟ್ಟರೆ ಮತ್ತೆ ಯಾವ್ದು ಕಲಾ ಮಾಡ್ತೀರಿ?
ಇಲ್ಲ,
ಆರ್ಟಿಫಿಷಿಯಲ್ ಬೊನ್ಸಾಯಿ ಅಂತ ಸರಿ.
ಹಾಂ
ಆರ್ಟಿಫಿಷಿಯಲ್ ಬೊನ್ಸಾಯಿ
ಹಾಂ
ಆರ್ಟಿಫಿಷಿಯಲ್ ಈ
ಅಂದ್ರೆ ಸೇಮ್ ಗಿಡಗಳ ಟೈಪ ಬರ್ತದೆ ರೀ ಸರ್.
ಹಾಂ,
ಹಾಂ ರೀ.
ಗಿಡಗಳನ್ನು ತಯಾರು
ಅದು ಮಾಡಿ ಎಲ್ಲಿ ಮಾರಾಟ ಮಾಡ್ತೀರಿ ನೀವು?
ನಾವು ಮರ ಕಲಿತೆ ರೀ, ಕಲಿತ ಒಂದಿಷ್ಟು ಮಂದಿಗೆ ಕೊಟ್ಟೆ ರೀ.
ಹಾಂ
ಆದ್ರೆ ಇಲ್ಲಿ ಹೆಚ್ಚಿಗೆ ನಡೆಯಿಲ್ಲ ಬಿಜಾಪುರದಾಗ, ಅದು ಹೆಚ್ಚಿಗೆ ನಡೆಯೋದು ಬೆಂಗಳೂರು ಸೈಡು ನಡೀತದೆ.
ಮತ್ತು ಅದು ಎಕ್ಸ್ಪೆನ್ಸ್ ಅಂತ
ಹಾಂ
ಹಾಂ
ಭಾಳ ಬರ್ತದೆ, ಖರ್ಚು ಭಾಳ
ಹಾಂ ಹಾಂ,
ಹಾಂ.
ಬರ್ತದೆ ರೀ.
ಅದು
ಮತ್ತು ಈ ಚೈನಾ ಐಟಮ್ಗಳು ಭಾಳ ಕಡಿಮೆ ರೇಟ್ನೊಳಗೆ ಸಿಗೋದ್ರಿಂದ ಅವು ಸ್ವಲ್ಪ ಮಾಡೋರಿಗೆ ಏನು ವರ್ಕೌಟ್ ಆಗಲ್ಲ.
ಹ್ಞೂ, ಸರಿ ಸರಿ ಸರಿ.
ಇದಿಲ್ಲ.
ಹ್ಞೂ,
ನಂದು ಈಗ ಈ ಸದ್ ಮೇನ್ ಇರೋದಂದ್ರೆ ಆರಿ ವರ್ಕ್ನೇ ಹೆಚ್ಚಿನ ರೀತಿ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದೇ ಐತ್ರಿ ನಮ್ಮದು.
Very good.
ಒಂದು ದೊಡ್ಡ ಇನ್ಸ್ಟಿಟ್ಯೂಟ್ ಮಾಡ್ಬೇಕು ಅನ್ನೋದು ಐತಿ.
ಅಲ್ಲ, ಯಾವಾಗ ನಿಮಗೆ ಪ್ರಾಫಿಟೇಬಲ್ ಅಲ್ಲ, ಸಮಾಜಕ್ಕೆ ಪ್ರಾಫಿಟೇಬಲ್ ಯಾವ್ದದ ಅದನ್ನು ನೀವು ಮಾಡುವ ವಿಚಾರ, ಅದನ್ನು ಮಾಡ್ತಾ ಅಂತೀರಿ.
ಹ್ಞೂ. ಹಾಂ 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 ಹಾಂ.
ಓಕೆ ಓಕೆ, ಧನ್ಯವಾದಗಳು, ಧನ್ಯವಾದಗಳು ತಮಗೆ. ಮತ್ತೆ ಯಾರು ಮಾತಾಡ್ತೀರಿ ಅಷ್ಟು?
ನಮ್ಮ
ನಮಸ್ಕಾರ ಎಲ್ಲರಿಗೂ. ನಾನು ಕಂಡ ಹಾಗೆ ಮೇಡಮ್ ಅವ್ರಿಗೆ 4 ವರ್ಷದ ಹಿಂದೆ ನಮ್ಮ ಒಬ್ಬ ಗೆಳತಿ ಮುಖಾಂತರ ನಾನು ಇವ್ರ ಹತ್ರ ಕಲಿಯೋಕೆ ಬಂದೆ.
ಹಾಂ,
ಆಮೇಲೆ ಇವ್ರದ್ದು ತುಂಬ ಅವರು ಪರಿಚಯ ಮಾಡಿಕೊಟ್ರು, ಮೇಡಮ್ ಅವ್ರು ಚೆನ್ನಾಗಿ ಹೇಳ್ತಾರೆ.
ತಮ್ಮ ಹೆಸರು ಹೇಳ್ರಿ ಮೇಡಮ್.
ನನ್ನ ಹೆಸರು ಗೀತಾ ಆರ್ ವಾಲಿಕರ್ ಅಂತ.
ಯಾವ ಊರು ರೀ ನೀವು?
ನಮ್ಮದು ಬಿಜಾಪುರ ರೀ.
ಬಿಜಾಪುರ. ನೀವು ಇದು ಕೋರ್ಸ್ ಮುಗಿಸಿರಿ?
ಕೋರ್ಸ್ ಮುಗ್ಸೀನಿ ರೀ.
ಹಾಂ, ಮಾತಾಡ್ರಿ.
ಕೋರ್ಸ್ ಮುಗಿಸಿ 4 ವರ್ಷ ಆಯ್ತು ರೀ ಮೇಡಮ್ ಅವ್ರ ಹತ್ರ.
ಹ್ಞೂ
ಅವರು ನಾವು ಯಾವತ್ತೇ ಅವ್ರಿಗೆ ಫೋನ್ ಮಾಡಲಿ, ಏನೇ ಮಾತಾಡಲಿ, ಏನೇ ಕೇಳಿ, ಎಲ್ಲದಕ್ಕೂ ಸರಿಯಾಗಿ ಇವರು ಹಳೆಯವರು ಹೊಸಬ್ರು ಏನು ಅನ್ನೋದಿಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಹ್ಞೂ
ಮತ್ತು ಅವ್ರದ್ದು ತುಂಬ ಸೌಮ್ಯ ಸ್ವಭಾವ ಮತ್ತು ತುಂಬ ನೀಟಾಗಿ ಕಲಿಸ್ಕೊಡ್ತಾರೆ.
ಹ್ಞೂ
ಆಮೇಲೆ ನಾವು 4 ವರ್ಷ ಮುಗಿಸಿದ್ರು ಕೂಡ ನಮಗೆ ಈ ಥರ ನಿಮ್ಮ ಸರ್ಟಿಫಿಕೇಟ್ ಇದೆ, ಅಸೋಸಿಯೇಷನ್ ಫಂಕ್ಷನ್ ಇದೆ, ನೀವೆಲ್ಲರೂ ಬನ್ನಿ ಅಂತ ತುಂಬ ಪೇಷನ್ಸಿಂದ ನಮಗೆ ನಾವೇ ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂದರೂ ಪ್ರತಿ ಸಲ ಫೋನ್ ಮಾಡಿ ಮಾಡಿ ಕರೆದು ನಮ್ಮನ್ನೆಲ್ಲ ತುಂಬ ಎನ್ಕರೇಜ್ ಮಾಡಿದ್ರು. ಇವತ್ತು ಅವ್ರದ್ದೊಂದು ಫಂಕ್ಷನ್ಗೆ ಯೂಟ್ಯೂಬ್ ಇಂಟರ್ವ್ಯೂ ಇದೆ ಅಂದ್ಕೂಡಲೇ ನಾನು ಭಾಳ ಖುಷಿಯಾಗಿ ಬಂದಿದ್ದೀನಿ ಮೇಡಮ್ ಅವ್ರು.
ಮೇಡಮ್, ಅದು ಲೈಟ್ ಆರಿಸ್ರಿ, ಯಾರು ಅದು ಹಚ್ಚಬೇಡ ಅಂತ ಹೇಳಿ.
ಅಂದರೆ ಅವ್ರದ್ದು ಇನ್ನೊಂದಂದರೆ ದುಡ್ಡಿನ ಬಗ್ಗೆ ಅವ್ರಿಗೆ ಆಸೆ ಇಲ್ಲ. ತುಂಬ ಕಡಿಮೆ ಅಮೌಂಟ್ ಇಟ್ಕೊಂಡು ಮಾಡಿಕೊಂಡು ಬೇಕಂದರೆ ಅವರು ಮಷಿನರೀಸ್ ಎಲ್ಲ ತೊಗೊಂಡು ಇನ್ನೂ ದೊಡ್ಡದಾಗಿ ಬೇಗನೆ ಬೆಳೆಸ್ಬೋದಾಗಿತ್ತು. ಅವರು ದುಡ್ಡು ಅವ್ರಿಗೆ ಅಷ್ಟೊಂದು ಕಲೆಕ್ಟ್ ಆಗಿತ್ತು.
ಹಾಂ ಹಾಂ
ಆದರೂ ಸಹಿತ ಅವರು ಹೆಣ್ಮಕ್ಳು ಖಾಲಿ ಕೂತ್ಕೋಬಾರ್ದು, ತಮ್ಮ ಕೆಲಸ ತಾವು ಮಾಡಲಿ, ಇನ್ನೂ ನಾಲ್ಕು ಜನ ಕಲಿಸ್ಲಿ ಅಂದ್ಬಿಟ್ಟು ಮೇಡಮ್ ಅವ್ರು ಏನು ಮಾಡಿದ್ರು ಅಂದರೆ ಯಾವುದೇ ಮಷಿನರಿ ವರ್ಕಿಗೆ ತುಂಬ ಬೇಗ ಅವ್ರು ಹೋಗಲಿಲ್ಲ.
ಹಾಂ ಸರಿ.
ಇನ್ನೂ ಕಲಿಸ್ತಾನೆ ಇದ್ದಾರೆ, ಕಲಿಸ್ತಾನೆ ಇದ್ದಾರೆ. ಇದರಲ್ಲೇ ಅವರು ತೃಪ್ತಿಯಾಗಿದ್ದಾರೆ. ಮತ್ತು ಬೇರೆಯವ್ರು ಬೆಳೀಲಿ ಅನ್ನೋದು ಅವ್ರಿಗೆ ತುಂಬ ದೊಡ್ಡ ಭಾವನೆ.
ಹ್ಞೂ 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 ಧನ್ಯವಾದಗಳು ಮೇಡಮ್.
thanks.
ಇದು ನನ್ನ ಕಡೆ ಕಲ್ತವ್ರು ರೀ 10-12 ಸಾವಿರ ರೂಪಾಯಿ ಇಟ್ಟಾರೆ ರೀ.
ಹಾಂ,
ಹಾಂ, ಅಮೌಂಟ್ ಎಲ್ಲರೂ ಜಾಸ್ತಿ
10
ಫೀಸ್
ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಫೀಸ್ ರೀ ಹೆಚ್ಚಿಗೆ ಮಾಡ್ಯಾರ ರೀ. ನನ್ನ ಕಡೆ ಕಲಿತೆ ಅವರು ಹೆಚ್ಚೆಚ್ಚಿಗೆ 8,000 10,000 ಹಿಂಗೆ ಇಟ್ಕೊಂಡಾರ.
ಹಾಂ
ಆದ್ರೆ ನಾವು ನಮ್ಮಲ್ಲಿ ಏನು ಬರ್ತಾರಲ್ಲ ರೀ, ಮೀಡಿಯಮ್ ಮಂದಿನೂ ಬರ್ತಾರೆ, ಹೈ ಮಂದಿನೂ ಬರ್ತಾರೆ.
ಹಾಂ
ನಾ ಎಲ್ಲಾರ್ಗೆ ಅನುಕೂಲ ಆಗಲಿ ಅಂತ ಹೇಳ್ಕೇಸಿಂದ ಸೇಮ್ ರೇಟ್ ಇಟ್ಟೀನಿ.
ಎಷ್ಟು ಇಟ್ಟಿದ್ದೀನಿ?
ನಮ್ಮದು 7.5 ಇದೆ ರೀ ಈಗ. ಅದ್ರಾಗ ಮಟ್ರಿಯಲ್ಲು ಕೊಡ್ತೀನಿ ನಾನು.
7.5. ಮೊನ್ನೆ ಅದಕ್ಕೆ ಹೇಳಕತ್ತೀನಿ, ಅಮ್ಮ ಭಗವಾನ್ ಬಗ್ಗೆ ಅವ್ರಿಗೆ ಕಲಿಸ್ರಿ ಕಲಿಸ್ರಿ, ನೀವು ಕಲ್ಸಲು ತಯಾರಿಲ್ಲ.
ಹಾಂ ರೀ. ಹಾಂ ರೀ.
ಅಂದ್ರೆ ಅವ್ರಿಗೆ ಕಿರಿಕಿರಿ ತಪ್ಪು.
ಹಾಂ ರೀ. ಹಾಂ
ನೀವು ಅಮ್ಮ ಭಗವಾನ್ ಬಗ್ಗೆ ಅವ್ರಿಗೆ ಕಲಿಸಿದ್ರಿ ಅಂದ್ರೆ ಅವ್ರು ಏನು ಮಾಡ್ತಾರೆ, ರೊಕ್ಕ ಮುಟ್ಟೋದಿಲ್ಲ.
ಹಾಂ ರೀ. ಹಾಂ ರೀ.
ಅವ್ರ ಯಜಮಾನ್ರ ಕೈಗೆ ಒಯ್ದು ಕೊಟ್ಟು ಬಿಡ್ತಾರೆ, ನಾ ಮುಟ್ಟೋದಿಲ್ಲ ಅಂತ. ಮುಗಿದು ಹೋಯ್ತಾರೆ. ಯಜಮಾನ್ರ ಕೈಯಾಗ ಕೊಟ್ರೆ ಅವ್ರದ್ದು ಏನೂ ಡಿಮಾಂಡ್ ಇರೋದಿಲ್ಲ, ಅವರು 12ರಿಂದ 8, 7ಕ್ಕೆ ಬಂದುಬಿಡ್ತಾರೆ.
ಹಾಂ ರೀ. ಹಾಂ ಹಾಂ ರೀ.
ಹೌದನ್ರಿ?
ಹಾಂ
ಹಾಂ, ಅಮ್ಮ ಭಗವಾನ್ ಬಗ್ಗೆ ಕಂಪಲ್ಸರಿ ಕಲಿಸ್ರಿ ಸ್ವಲ್ಪ.
ಹಾಂ ರೀ. ಅದ ರೀ.
ಅವರು ಕೆಲವೊಂದು ತತ್ವಗಳನ್ನು, ಯಾರೇ ಶ್ರೇಷ್ಠ, ಈಗ ಸಿದ್ದೇಶ್ವರ ಅಪ್ಪಾಜಿ ನಾವು ಹೇಳ್ತೇವಲ್ರಿ ಅವತ್ತು ಅವ್ರ ಬಗ್ಗೆ, ಮನೆಗೂ ಹೇಳ್ತೇವೆ, ಹೊರಗೂ ಹೇಳ್ತೇವೆ, ಅವ್ರ ಬಗ್ಗೆ ಮಾತಾಡ್ತೇವೆ.
ಹೌದು ಹೌದು ಹೌದು. ಹಾಂ ರೀ. ಹಾಂ ಹಾಂ, ಹೇಳ್ತೇವೆ. ಹೌದು
ನಮ್ಮಲ್ಲಿ ನಡೆದಾಡೋ ದೇವರು ಯಾವುದೇ ಪ್ರಭಾವಗಳಿದ್ರೆ ಹೇಳ್ಬೇಕು ರೀ.
ಹೌದು. ಹಾಂ ರೀ.
ಈಗ ಸಂಸ್ಕಾರ ಭಾಳ ಮುಖ್ಯ ರೀ ನಮ್ಮ ಸಮಾಜದೊಳಗೆ.
ಹೌದು ಹೌದು ರೀ, ಹೌದು ರೀ.
ಹಾಂ, ಈ ಸಂಸ್ಕಾರ ಭಾಳ ಬಿಗಡಾಯಿಸ್ಲಿಕತ್ತಾರೆ ನಮ್ಮ ಸಮಾಜದೊಳಗೆ.
ಹಾಂ ಹೌದು.
ಅದು ಕಲಿಸೋದು ಭಾಳ ಮುಖ್ಯ. ಇದು ಎಜುಕೇಷನ್ ಜೊತೆ ಅದನ್ನು ಸ್ವಲ್ಪ ಕಲಿಸ್ಬೇಕು.
ಈಗ ಹಾಂ ರೀ. ಅಲ್ಲಿ ಅದೇ ಹೇಳ್ತಾರೆ ರೀ ಅಮ್ಮ ಉಣ್ಣೋರಲ್ಲ ರೀ, ಅತ್ತೆ ಸೊಸೆ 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 ಹೆಂಗಿರಬೇಕು, ಮತ್ತು ಇದು ಮನ್ಯಾಗ ಫ್ಯಾಮ್ಲಿ ಜೊತೆ ಎಲ್ಲರೂ ಗಂಡನ ಜೊತೆ ಹೆಂಗಿರಬೇಕು, ಮಕ್ಳ ಜೊತೆ ಹೆಂಗಿರಬೇಕು, ಇದನ್ನು ಹೇಳ್ಕೊಡ್ತಾರೆ ರೀ ಅವರು.
ಹ್ಞೂ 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 ವೆರಿ ಗುಡ್, very good.
ಹಾಂ ರೀ. ಅಂದ್ರೆ ನಾವು ದೇವ್ರ ಕಡೆ ಸನಿಹ ಆಗಬೇಕು ಅಂದ್ರೆ ನೀ ಮೊದ್ಲೇಕ್ ಮನ್ಯಾಗ ಇದ್ದವ್ರನ್ನ ದೇವ್ರ ಹತ್ರ ನಂಬಿದಿ ಅಂದ್ರೆ ದೇವ್ರು ನಿನ್ನಂತೆಗೆ ಬರ್ತಾನೆ.
ಹ್ಞೂ Very good, very good.
ನೀ ನಾನೇ ಶ್ರೇಷ್ಠ ಅಂತ ಹೋದೆಪ್ಪ ಅಂದ್ರೆ ದೇವ್ರು ನಮ್ಮ ಕಡೆ ಬರಂಗಿಲ್ಲ ರೀ.
ಹ್ಞೂ ಸರಿ ಸರಿ.
ಇದೇ ಹೇಳ್ಕೊಡ್ತಾರೆ.
ಹಾಂ, ಈ ಭಾವನಾ ಎಲ್ಲರಿಗೂ ಬೇಕು.
ಮತ್ತು ಇನ್ನೊಂದು ಹಾಂ ರೀ.
ಈ ಭಾವನಾ ಎಲ್ಲರ ಹತ್ರ ಬೇಕು.
ಹಾಂ ರೀ. ಮತ್ತು ಇದು ಏನೈತೆ ರೀ, ಈ ಆ್ಯಕ್ಚುಲಿ ಇದು ಅಮ್ಮ ಬಗ್ಗೆ ಹೇಳಬೇಕಪ್ಪ ಅಂದ್ರೆ ಜನ ಒಬ್ಬೊಬ್ರು ನಂಬ್ತಾರೆ, ಒಬ್ಬೊಬ್ರು ಇಲ್ಲ. ಈಗ ಕ್ಲಾಸಾಗ ಹೋಗಟ್ಲೆ ನೀವು ಬರೀ ಇದನ್ನೇ ಹೇಳ್ತಾಳೆ ಮೇಡಮ್ಮ, ನಾವು ಇದು ಕಲ್ಯಾಕೆ ಬಂದೇವು ತಂದ್ಬಿಟ್ಟು ಇದನ್ನೇ ಹೇಳ್ತಾರೆ.
ಹ್ಞೂ
ಹಂಗೆ ನಾ ಯಾರು ಕೇಳ್ತಾರಲ್ಲ ರೀ, ಹಿಂಗೆ ನೀವು ಏನೋ ಅಮ್ಮ ಉಣೋರು ನಡ್ಕೋತಿರತ್ತಲ್ಲ, ನಿಮ್ದಿಂದ ಅದರಿಂದ ಚಲೋ ಆಗೈತತ್ ಯಾರು ಬಂದು ಕೇಳ್ತಾರಲ್ಲ, ಅವ್ರಿಗೆ ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟೀನಿ ರೀ ನಾನು.
ವೆರಿ ಗುಡ್, ವೆರಿ ಗುಡ್.
ಹಾಂ ರೀ.
ಅವರು ಕೇಳ್ಬೇಕು, ಅವರು ಇಂಟ್ರೆಸ್ಟ್ ವಹಿಸ್ಬೇಕು.
ಹಾಂ ರೀ. ಹಾಂ ರೀ. ಹಾಂ ರೀ. ಅವ್ರಿಗೆ ಪೂರ್ತಿ ಮಾಹಿತಿ ಕೊಟ್ಟು ಅಮ್ಮ ಮಗನವ್ರಿಂದ ಎಷ್ಟೋ ಮನೆ, ಒಬ್ರದ್ದು ಮನೆ ಸೇಲಿಗೆ ನಿಂತಿತ್ತು ರೀ ಆ್ಯಕ್ಚುಲಿ ರೀ. ಅದನ್ನು ಪ್ರೇಯರ್ ಮಾಡಿ, ನಾವು ಪ್ರೇಯರ್ ಮಾಡಿದೆವು, ಅವರು ಪ್ರೇಯರ್ ಮಾಡಿದರು. ಅದು ಒಬ್ಬರು ಅನಾಮಿಕ ರೀ. ಮತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅನಾಮಿಕನ ಅವರು ಬಂದು ಅವ್ರಿಗೆ ಹೆಲ್ಪ್ ಮಾಡಿ ಆ ಅಮೌಂಟ್ ಕೊಟ್ಟು ಆ ಮನೆಯನ್ನು ಸೇಲ್ ಆಗ್ಲಾರ್ದಂಗೆ ಕಾಯ್ದ್ರು ರೀ ಅವರು.
ಸಹಾಯ ಸಹಾಯ ಅವ್ರಿಗೆ ಕೊಟ್ಟರು.
ಹಾಂ ರೀ.
ಮೇಡಮ್, ತಮ್ಮ ಪೂರ್ತಿ ಹೆಸರು ಹೇಳ್ರಿ.
ನಮಸ್ತೆ ಸರ್.
ನಮಸ್ಕಾರ, ಹೇಳ್ರಿ ತಮ್ಮ ಪೂರ್ತಿ.
ಸುನಂದ ಸಂಜಯ್ ಗಚ್ಚಿನಕಟ್ಟಿ ರೀ.
ಹಾಂ, ಯಾವ ಊರು ರೀ?
ಬಿಜಾಪುರ ನಮ್ದು.
ವಿಜಯಪುರ. ಹಾಂ.
ಹ್ಞೂ ರೀ. ನಾ ಇಲ್ಲಿ ಅರಿ ಕ್ಲಾಸ್ ಕಲಿಲಕ್ಕ ಮತ್ತೊಂದು ಕಡೆ ಕೇಳಕ್ಕೆ ಹೋಗಿದ್ದೆ ರೀ ಸರಿ.
ಹಾಂ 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 ಹಾಂ.
ಅವ್ರದ್ದು ಸರಿ ಅನ್ನಿಸ್ಲಿಲ್ಲ ರೀ ನನಗೆ. ಈ ಮೇಡಮ್ ಅವ್ರದ್ದು ಸರಿ ಅನ್ನಿಸ್ತು ರೀ. ಇವರು ಎಷ್ಟೇ ಟೈಮ್ ಒಟ್ಟು
ಅವರು ಸರಿ ಅನಿಸ್ಲಿಲ್ಲ ಅಲ್ಲಕ್ಕೆ ಏನು ಕಾರಣ?
ಆ ಡಿಸೈನ್ ನೋಡಿ ಸರಿ ಅನ್ನಿಸ್ಲಿಲ್ಲ ರೀ.
ಹಾಂ, ಸರಿ ಸರಿ.
ಹ್ಞೂ ರೀ.
ಹಾಂ.
ಅದಕ್ಕಾಗಿ ನಾ ಇಲ್ಲಿ ಫೋನ್ ಮಾಡಿದೆ ರೀ ಸರಿ, ಮೇಡಮ್ ಅವ್ರಿಗೆ ಫೋನ್ ಕಾಂಟ್ಯಾಕ್ಟ್ ಮಾಡಿದೆ ರೀ, ಬಂದೆ ರೀ. ಬಂದು ಕಿಸ್ಂದರ್ ಕೇಳಿದೆ ರೀ, ಎಲ್ಲ ಸರಿಯಾಗಿ ಹೇಳಿದ್ರಿ ಮೇಡಮ್.
ಹ್ಞೂ
ನಾವೊಂದು ಟೆನ್ಷನ್ ಆಗಿತ್ತು ರೀ ಸರ್ ನನಗೆ, ಮರಿಲಾರಂಥ ಟೆನ್ಷನ್ ಆಗಿತ್ತು ರೀ.
ಹ್ಞೂ ಹಾಂ
ಆ ಟೆನ್ಷನ್ ಇಲ್ಲೇ ಮರ್ತೀನಿ ರೀ ನಾ.
ಹಾಂ ಹಾಂ ಹಾಂ
ಹ್ಞೂ ರೀ. ಗರ್ಭದಲ್ಲೇ ಗುಡಿ ಕಟ್ಟಿ, ರಕ್ತದಲ್ಲೇ ಅಭಿಷೇಕ ಮಾಡಿ, ಕೊರಳನ್ನೇ ಹಾರ ಮಾಡಿ ಪೂಜಿಸುವ ದೇವತೆ ಅಮ್ಮ ಸುವರ್ಣ ಮೇಡಮ್.
ಹಾಂ.
ಗುರು ಎಂಬ ಬಂದು ಒಳ್ಳೆಯ ಮಾರ್ಗದಲ್ಲಿ ನಡೆಸುವ ಸಿಂಧು, ನೀವೇ ನಮ್ಮ ಹೃದಯದ ಕೇಂದ್ರ ಬಿಂದು.
Very good, very good. ಹಾಂ,
ಇಷ್ಟಾಗಿ ಸರ ನಾ ರೊಕ್ಕ
ಇನ್ನೊಂದು ಮೇಡಮ್, ನಾ ತಮ್ಮಲ್ಲೇ ಈ ಕ್ವಶನ್ ಕೇಳೋದು. ಹಾಂ
ಅಂತ ಹೇಳಿ ಕ್ಲಾಸ್ ತೆಗ್ದಿಲ್ರಿ ಸರ್.
ಹಾಂ
ನನ್ನ ಟೆನ್ಷನ್ ಮರಿ ಸಲುವಾಗಿ ನಾ ಕ್ಲಾಸ್ ತೆಗ್ದೆ.
ಹಾಂ, ಅದನ್ನೇ ನಾ ಕ್ವಶನ್ ಕೇಳೋದು.
ಹ್ಞೂ
ಈಗ ಸಮಾಜಕ್ಕೆ ಈ ವಿಡಿಯೋ ನೋಡೋದು ಕನ್ನಡಿಗರು ದುಬೈದಾಗ ಸಹಿತ ನನ್ನ ವಿಡಿಯೋ ನೋಡ್ತಾರೆ, ದುಬೈ ಕನ್ನಡಿಗರು ನನ್ನ ವಿಡಿಯೋ ನೋಡ್ತಾರೆ. ಓಕೆ, ಈಗ ನಿಮಗೆ ಟೆನ್ಷನ್ ಇತ್ತು ಅಂತ ಹೇಳಿದ್ರಲ್ಲ, ಹೇಳುವಂಥ ಟೆನ್ಷನ್ ಇದ್ದರೆ ಹೇಳ್ರಿ, ಏನು ಪರಿಹಾರ ಆಯ್ತು ಇವರಿಂದ?
ಹ್ಞೂ ಇಲ್ಲ, ನನ್ನ ಮಗು ಒಂದು ತೀರ್ಕೊಂಡದ್ರಿ ಸರ್.
ಒಬ್ಬನೇ ಮಗ,
ಇಬ್ಬರ ಮೂರು ಜನ ರೀ.
ಮೂರು ಜನ, ಒಬ್ಬ ಮಗು ತೀರ್ಕೊಂಡ. ಹೆಂಗೆ ತೀರ್ಕೊಂಡ್ರಿ?
ಅವ ಸ್ವಲ್ಪ ಜ್ವರ ಬಂದಂಗೆ ತೀರ್ಕೊಂಡ್ರಿ ಸರ್.
ಜ್ವರ ಬಂದು ಎಷ್ಟಾಗಿತ್ತು ರೀ ವಯಸ್ಸು?
2 ವರ್ಷ ಆಗಿತ್ತು.
2 ವರ್ಷ ತೀರ್ಕೊಂಡ್ಬಿಟ್ಟ.
ಹ್ಞೂ
ಹಾಂ, ಅಲ್ಲಿಂದ ನೀವು ಡಿಪ್ರೆಷನ್ದಾಗಿದ್ದಿರಿ.
ಇಲ್ರಿ, ಅದೇ ಟೆನ್ಷನ್ ತೆಗಿದ್ದೆ ರೀ ಸರಿ.
ಹಾಂ,
ನಾ ಇಲ್ಲಿ ಬಂದು ಕಲ್ತ್ಮೇಲೆ ಟೆನ್ಷನ್ ಕಡಿಮೆ.
ಇನ್ವಾಲ್ವ್ಮೆಂಟ್ ಬಂದುಬಿಡ್ತು ಅಂದ್ರೆ ಅದು ಆ ವರ್ಕ್ನೊಳಗೆ ಸ್ವಲ್ಪ ಅದನ್ನು ನೋವು ಮರೆಸ್ತು ನಿಮಗೆ.
ಹ್ಞೂ ಅದೇ ರೀ.
ಹಾಂ, ಅದಕ್ಕೆ ನೀವು ಅವ್ರ ಮೇಲೆ ಒಂದು ಕೃತಜ್ಞತೆ ಹೇಳ್ತಾ ಇದ್ದೀರಿ. ಓಕೆ ಓಕೆ ಮೇಡಮ್, ಧನ್ಯವಾದಗಳು ಮೇಡಮ್. ನಿಮ್ಮ ಸ್ಟೋರಿ ಕೇಳಿ ನನಗೂ ಇದು ಆಯಿತು ಸಮಯ.
ನಮಸ್ತೆ ರೀ.
ನಮಸ್ಕಾರ ರೀ, ನನ್ನ ಹೆಸರು ಅನಿತಾ ನೀಲ್ಕಂಠ ಕೂಡ್ಲಿ ಅಂಥೇಳಿ, ಇಲ್ಲೇ ವಿಜಯಪುರ ರೀ.
ಹಾಂ, ಯಾವ ಊರು? ವಿಜಯಪುರ.
ಹಾಂ ರೀ.
ಹ್ಞೂ
ನಾವು ಸುಮ್ಮ ಹಂಗೆ ಇಲ್ಲಿ ಒಂದು ಹೊಲ್ಗೆ ಕ್ಲಾಸ್ ಕೇಳ್ಬೇಕಂತ ಹೇಳಿ ಕಲಿಬೇಕಂತ ಹೇಳಿ ಅಡ್ಡಾಡ್ಕೊತ ಬಂದೀವಿ ರೀ.
ಹ್ಞೂ ಹ್ಞೂ
ಅಲ್ಲಿ ಬೋರ್ಡ್ ನೋಡಿದೀವಿ ರೀ. ಬೋರ್ಡ್ ನೋಡಿ ಇದೇನು ಮೇಡಮ್ ಹೊಲ್ಗೆ ಕ್ಲಾಸ್ ಹೇಳ್ತಾರೆ, ಆರಿ ವರ್ಕ್ ಹೇಳ್ತಾರೆ ಅಂತ ಕೇಳ್ಕೊಂಡು ಬಂದೀವಿ ರೀ.
ಹ್ಞೂ ಹಾಂ
ನಾವು ಬೇರೆ ಕಡೆ ನಮ್ಮ ಬ್ಲೌಸ್ ಹಾಕಿಸ್ಬೇಕಂತ ಹೇಳಿ ಭಾಳ ತದಲ್ಲಿ ಅಡ್ಡಾಡಿದ್ದೀವಿ ರೀ.
ಹಾಂ.
ಅದು ರೇಟ್ ಕೇಳಿ ನಮ್ಗೆ ಒಲ್ಲೆ ಅನ್ನಿಸ್ತು ರೀ ಹಾಕ್ಸಾಕ ಸ್ವಂತ ಬ್ಲೌಸ್ಗಳು.
ಎಷ್ಟು ಹೇಳ್ತಿದ್ರಿ ರೇಟ್ ಅವಾಗ?
7,000 5,000 ಹಿಂಗೆ ಹೇಳ್ತಿದ್ರು.
ಅರೆ ಬಾಪ್ರೆ. ಹಾಂ
ಅಷ್ಟು ರೊಕ್ಕ ಕೊಟ್ಟು ಏನು ಹಾಕ್ಸೋದು, ಒಂದು ಸೀರೆನ ಬರೀ 3,000 ರೂಪಾಯಿ ತೊಗೊಂಡಿರ್ತೀವಿ, ಬ್ಲೌಸಿಗೆ ಅಷ್ಟೇ ಕೊಡೋದು ಅಂಥೇಳಿ ಅಂದ್ಕೊಂಡೀವಿ ರೀ.
ಹಾಂ ಹಾಂ
ಆಮೇಲೆ ಮೇಡಮವ್ರು ಹೇಳಿದ್ರು ತಿಳಿಸಿ ಇಲ್ಲಿ ಬಂದಾಗ, ನಾನು ಹಿಂಗೆ ಹೇಳ್ಕೊಡ್ತೀವಿ ರೀ, ಇಷ್ಟು ರೊಕ್ಕದಾಗ ನೀವೆಲ್ಲ ಕಲ್ತು ಬಿಡ್ತೀರಿ, ಎಷ್ಟು ಬೇಕಾದ ಬ್ಲೌಸ್ ಹಾಕ್ಕೋಬೋದು, ಮಂದಿಗೆ ಹಾಕಿ ಅಂತಂದರು.
ಹಾಂ ಹಾಂ
ಹೀಗಾಗಿ ಮತ್ತೆ ನಾವು ಹಚ್ಚಿಬಿಟ್ಟಿವಿ ರೀ. ಹಂಗೆ ಸುಮ್ಮ ಅಡ್ಡಾಡ್ಕೊತ ಬಂದವರೇ ಹಚ್ಚೇ ಹೋಗ್ಬಿಟ್ಟಿವಿ ರೀ ಹೆಸರು ಮೇಡಮವ್ರ ಕಡೆ ಹಚ್ಚೋಗಿ.
ಹಾಂ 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 ಹಾಂ
ಮೇಡಮರು ಫಸ್ಟಿಗೆ ನನಗೆ ಬರಲಿಲ್ಲ ರೀ, ಒಲ್ ಬಿಡ್ಬೇಕಂತ ಬಿಟ್ಟೆ ರೀ. ಮತ್ತು ಮೇಡಮ್ ಇಲ್ಲ ಹಚ್ಕೊನಿ ಕಲಿತೀನಿ ಅಂತಂದು ರೀ.
ಹಾಂ,
ಮತ್ತು ನಾನು ಹಾಗೆ ಸ್ವಲ್ಪ ದಿವಸನ ಕಲಿತೆ ರೀ.
ನೀವು ಕಲಿತು ಬಿಟ್ಟು ಎಷ್ಟು ದಿವಸ ಆಯ್ತು ರೀ ಈಗ?
ನಮ್ದು ಈಗ ಮೂರನೇ ವರ್ಷ ಚಾಲು ರೀ ಕಲಿತ್ರಿ.
ಮೂರನೇ ವರ್ಷ.
ಹಾಂ, ಮೂರನೇ ವರ್ಷ ರೀ.
ಈಗ ಮನೆಯೊಳಗೆ ಮಾಡ್ತೀರಲ್ಲ, ಬರೀ ಮಾಡ್ತೀರಿ, ನೀವು ಕ್ಲಾಸ್ ಹೇಳ್ತೀರಿ?
ಹಾಂ, ಮಾಡ್ತೀವಿ ರೀ. ಕ್ಲಾಸ್ ಇಲ್ಲ ರೀ, ನಾ ಕ್ಲಾಸ್ ಇಲ್ಲ, ಹಾಕಿ ನಮ್ಮವು ಹಾಕೋತೀವಿ ರೀ, ಬೇರೆಯವರು ಬೇಕಂದ್ರೆ ಹಾಕಿ ಕೊಡ್ತೀವಿ ರೀ.
ಬರೀ ಮಾಡ್ತೀರಿ, ಹಾಕ್ತೀರಿ, ನಿಮ್ಮ ಪಾಕೆಟ್ ಮನಿ ನೀವು ತೆಗಿತೀರಿ.
ಹಾಂ, ಇಷ್ಟು ರೊಕ್ಕ ಅಂತ ಅಷ್ಟು. ಹಾಂ, ನಮ್ಮ ಸ್ವಲ್ಪ ತೆಗಿತೀವಿ ರೀ, ತೆಗಿತೀವಿ ರೀ.
<laughs> ರೈಟ್ ರೈಟ್, ಅದೇ ಭಾಳ ಮುಖ್ಯ ಅದೇ ರೀ, ನಾವು ಒತ್ತಿ ಒತ್ತಿ ಕೇಳೋದು ಅದೇ ರೀ.
ಹಾಂ ರೀ, ಮೇಡಮ್ಮರು ಯಾವತ್ತೂ ಟಚ್ ಒಳಗೆ ಅದೀವಿ ರೀ. ಮೇಡಮ್ಮರು ಒಟ್ಟು ಇದು ಮಾಡಲ್ಲ ರೀ, ಟಚ್ ಒಳಗೆ ಅದೀವಿ ರೀ.
ಹಾಂ,
ಎಲ್ಲರೂ ಹೋಗೋದಿದ್ರೆ ಮಾಡೋದಿದ್ರೆ.
ನೀವು ಬೆಂಗ್ಳೂರಿಗೆ ಹೋಗಿದ್ರಿ, ಏನು ಅನ್ನಿಸ್ತ್ರಿ ಬೆಂಗಳೂರದೊಳಗೆ ಅವ್ರಿಗೆ ಪ್ರಶಸ್ತಿ ಕೊಡುವಾಗ ನಿಮಗೆ ಭಾವನೆ ಏನು ಬಂತು?
ಹಾಂ, ಹೋಗಿದ್ದೇವೆ ರೀ. ಚಲೋ ಅನ್ನಿಸ್ತು ರೀ. ಕಣ್ಣಾಗ ನೀರು ಬಂದಿದ್ದವು ರೀ.
ಹೌದು ರೀ,
ಮೇನ್ ಮೇಡಮ್ಮರ್ ಅಳಾಕತ್ರಿ, ನಮಗೂ ಅಳು ಬಂದು ಬಿಡ್ತು ರೀ.
ಹೌದು ರೀ, ಹಾಂ ಹಾಂ, ಅದೇ ಅದೇ ಖುಷಿಯಿಂದ ಅಷ್ಟು ಅಷ್ಟು ಅಭಿಮಾನ ಗಳಿಸ್ಯಾರ ಮೇಡಮ್.
ಹ್ಞೂ, ಖುಷಿಯಿಂದ ರೀ, ಖುಷಿಯಿಂದ ಆಯ್ತು ರೀ. ಹಾಂ ರೀ, ಚಲೋ ಹೇಳ್ಕೊಟ್ಟಾರೆ ರೀ ಮೇಡಮ್. ಮಾಡಿರಿ.
<laughs> ಓಕೆ ಓಕೆ, ಇದರಿಂದ ನಿಮ್ಮ ಮನೆಯೊಳಗೆ ಆನಂದ ಅದಾರ ಎಲ್ಲರೂ ನೀವು ಮಾಡುವ ವರ್ಕ್ದಿಂದ.
ಹಾಂ, ಏನಿಲ್ಲ ರೀ.
ನಿಮ್ದು ಅಗ್ರಿಕಲ್ಚರ್ ಬಂತಾನೋ ನೌಕರದಾರ ಬಂತಾನ?
ಹ್ಞೂ ರೀ, ಏನಿಲ್ಲ. ನಮ್ಮದು ಬಿಸ್ನೆಸ್ ಐತ್ರಿ ನಮ್ಮ ಮನೆಯವ್ರದ್ದು.
ಯಾವ ಬಿಸ್ನೆಸ್ ರೀ?
APMC ಒಳಗೆ ಅದ ರೀ.
ಅಲ್ಲಿ ಶಾಪ್ ಅದ ರೀ?
ಹಾಂ, ಶಾಪ್ ಅದ ರೀ ನಮ್ದು.
ಯಾವ ಶಾಪ್ ಅದ ರೀ ಅಲ್ಲಿ?
ಅಡ್ತಿ ಅಂತ ಹೇಳಿ ಕಾಳ ಕಡಿತಿರ್ತೈತಲ್ಲ ರೀ, ಅದ ಐತ್ರಿ.
ಹಾಂ ಹಾಂ ಹಾಂ,
ನಾವು ಸುಮ್ಮ ಇದು ನನಗೆ ಆ್ಯಕ್ಚುಲಿ ಅಂದ್ರೆ ನನಗೆ ಹಾಕೋಬೇಕಂತ
ನಿಮಗೇನು ಮನ್ಯಾಗ ಒತ್ತಾಯ, ನಾ ಇಷ್ಟೆಲ್ಲ ಮಾಡ್ತೀನಿ ಗಳಿಸ್ತೀನಿ, ನೀ ಇದ್ಯಾಕೆ ಮಾಡ್ತೀನಿ ಅಂತ ಬಂದಿಲ್ಲ?
ಅಂದ್ರೆ ಖರೆ. ಆದ್ರೆ ನಾ ಏನಂದ್ಯಾ, ನನ್ನ ಬ್ಲೌಸ್ ಹಾಕೋ ಸಂಬಂಧ ನಾ ಕಲಿತೀನಿ.
ವೆರಿ ಗುಡ್. ಹಾಂ
ಮಂದಿ ರೊಕ್ಕ ಕೊಟ್ಟು ಬೇರೆ ಕಡೆ ಹಾಕೋದೇನು, ನಾ ಮಂದಿಗೆ ಹಾಕಿ ಕೊಡಲ್ಲ, ಯಾವಾಗಾರ ಟೈಮ್ ಸಿಕ್ಕರೆ ಹಾಕಿ ಕೊಡ್ತೀನಿ.
ಹಾಂ
ನನ್ನ ಬ್ಲೌಸ್ ಹಾಕೊಂಡು ನಾ ಒಂದು ರೊಕ್ಕ ಕೊಟ್ಟು ಹಾಕ್ಸಿಲ್ಲ ರೀ ಇನ್ನಕ್ಕಾದ್ರು, ನಾನೇ ಸ್ವಂತ ಹಾಕ್ಕೊಂಡೀನಿ ರೀ.
ಹಾಂ, ನೀವೇ ಸ್ವಂತ. ಒಂದು ಕಾಲಕ್ಕೆ ನೀವು ಇಷ್ಟು ತುಟ್ಟಿ ಅದ ಹಾಕಿಸ್ಬಾರ್ದು ಅಂತಂದವ್ರು ಈಗ ನೀವು ಸ್ವಂತ ಹಾಕೋತೀರಿ, ಇನ್ನೊಬ್ಬರಿಗೆ ಹಾಕಿ ಕೊಡ್ತೀರಿ.
ಹಾಕ್ಬಾರ್ದಂತೆ ಬಿಟ್ಟೀನಿ ರೀ. ಹಾಂ, ಹಾಕೋತೀನಿ. ಹಾಂ, ಹಾಕಿ ಕೊಡ್ತೀನಿ.
ಓಕೆ, ಧನ್ಯವಾದಗಳು ಮೇಡಮ್. ಮೇಡಮ್ ಮಾತಾಡಿದ್ದು. ನೀವು ಮಾತಾಡಿ ಮೇಡಮ್. ಹೇಳ್ರಿ ಮೇಡಮ್, ನಿಮ್ಮ ಹೆಸರು ಹೇಳಿ.
ರೇಣುಕಾ ಜಾಧವ್.
ರೇಣುಕಾ ಯಾವ ಊರು?
ಜಾಧವ್. ಇದೇ ಬಿಜಾಪುರ.
ಇದೇ ಊರು. ಹಾಂ, ಇಲ್ಲಿ ಎಷ್ಟು ವರ್ಷ ಆಯ್ತು ರೀ ನೀವು ಕಲ್ತು ಇಲ್ಲಿ ಆರಿ ವರ್ಷ?
2 ವರ್ಷ ಆಯ್ತು. 2.
2 ವರ್ಷ ಆಯ್ತು. ಈಗ ಏನು ಮಾಡ್ತೀರಿ?
ಈಗ ಮನೇಲಿ ಆರ್ಡ್ರ್ ಹಾಕ್ಸ್ತೀನಿ ರೀ, ಹೊರಗಿನ ಬ್ಲೌಸ್ ಎಲ್ಲ ಹಾಕ್ಕೊಡ್ತೀನಿ.
ಹಾಕಿ ಕೊಡ್ತೀರಿ, ಬಟ್ ನೀವೇನು ಕ್ಲಾಸ್ ಗೀಸ ಹೇಳೋದು?
ಇಲ್ಲ ಇಲ್ಲ, ತೆಗಿಬೇಕಂತಿದೆ ಸರ್, ತೆಗಿಬೇಕು, ನೋಡ್ಬೇಕು.
ಹಾಂ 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 ಹಾಂ, ಅಲ್ಲ, ನೀವು ತೆಗೆದ್ರೆ ಇವ್ರ ಯಜಮಾನ್ರಿಗೆ ಕೇಳಿ ತೆಗೀರಿ.
ಇವ್ರು ಇದರಿಂದನೇ ತೆಗೀತೀವಿ ಸರ್.
ಅವ್ರ ಅನುಭವ ಈಗ ನಾ ಮುಂಜಾನೆ ಹಿಡಿದು ಬಂದ ಹಿಡಿದು ಎಷ್ಟು ಓಡಾಡ್ಲಿಕತ್ತಾರಂದ್ರೆ ಹಂಗೆ ಅವರು ಓಡಾಡೋರು ಇರ್ಬೇಕು.
ಹೌದೌದು, ಅದು ನಿಜ.
ಹಾಂ, ನನಗೆ ಓಡಾಡೋಕ್ಕಾಗಲ್ಲ, ನಾ ಏನೂ ಮಾಡೋಕ್ಕಾಗಲ್ಲ ಅಂದ್ರೆ ಭಾಳ ಕಷ್ಟ ಅದು.
ಅದು ನಿಜ, ಆಗಂಗಿಲ್ಲ,
ಯಾಕಂದ್ರೆ ಯಾವುದೇ ಈಗ ಹೆಣ್ಣು ಮಗಳು ನೌಕರಿ ಮಾಡಬೇಕು ಅಥವಾ ಜಾಬ್ ಮಾಡಬೇಕು, ಈ ಭಾಳ ರಿಸ್ಟ್ರಿಕ್ಷನ್ ಅದಾವ್ರಿ ಈಗ.
ಅದು ನಿಜ.
ಕೆಲವೊಬ್ಬರಿಗೆ ಅಷ್ಟೇ ಇದು ಫ್ರೀಡಮ್ ಅದ ರೀ.
ಮನೇಲಿ ಒಪ್ಪಿಗೆ ಇದ್ರೇನೆ ಇಂಥವೆಲ್ಲ ಮಾಡ್ಬೇಕಾಗತ್ತೆ, ಅದು ಕರೆಕ್ಟ್.
ಹಾಂ, ಈಗ ಮನ್ಯಾಗ ಅಷ್ಟು ಫ್ರೀಡಮ್ ಕೊಡ್ಬೇಕು ರೀ ಎಲ್ಲರೂ.
ಫ್ರೀಡಮ್ ಕೊಡ್ಬೇಕು, ಯಾರು ಕೊಡಲ್ಲ ಜಾಸ್ತಿ.
ಈಗ ನಾ ಇಷ್ಟೆಲ್ಲ ಇವ್ರದ್ದು 2 ಯೂಟ್ಯೂಬ್ ಮೊದಲೇ ಮಾಡೀನಿ ರೀ, 2 ವರ್ಷದಿಂದ. ನನ್ನ ತಲೆಗೂ ಗೊತ್ತು ಆರಿ ವರ್ಷ ಹಾಕ್ಬೇಕು ಎಲ್ಲರಿ ಅಂತ.
ಹೌದು, ಆಗಲ್ಲ.
ಸಾಧ್ಯ ಇಲ್ಲ ರೀ, ಆಗಲ್ಲ ಅದು ಎಲ್ಲರಿಗೂ. ಯಾರಿಗಾರು ಇಟ್ಟು ಹಾಕ್ಬೇಕಂದ್ರೂ ಆಗಲ್ಲ ರೀ ಅದು.
ಆಗಲ್ಲ, ಗಾಡಿಗೆ ಎಲ್ಲರಿಗೂ ಬರಲ್ಲ, ಅದು ನಿಜ.
ಅದು ಗಾಡ್ ಗಿಫ್ಟ್ ಎಲ್ಲರಿಗೂ ಬರೋದಲ್ಲ ರೀ ಅದು. ಹೌದ್ರಿ? ಅದಕ್ಕೆ ಹಾಕ್ರಿ ನೀವು, ಹಾಕಂತ ನಾ ಬೇಡ ಅಂತ ಹೇಳ್ತಾ ಇಲ್ಲ, ಎಲ್ಲರ ಅಭಿಪ್ರಾಯ ತೊಗೊಂಡು ಹಾಕ್ಬೇಕಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು
ನೀವು ಈಗ 2 ವರ್ಷ ನೋಡಿ ನೀವು ಮನೆಯಲ್ಲಿ ಹಾಕ್ತೀರಿ ನೀವು, ಹಾಕ್ತೀರಿ ನೀವು.
ಹಾಕ್ತೀವಿ. ಹಾಂ, ತೆಗ್ದಿದ್ದೀನಿ ಅಮೌಂಟ್.
ನೀವು ಅದು ಮಾಡೋ ಮುಂದೆ ಆರಿ ವರ್ಕ್ಸ್ ಮಾಡೋ ಮುಂದೆ ಈ ಕೆಲಸ ಬಿಟ್ಟು ಕೂಡ್ತೀರಿ.
ಅದಕ್ಕೆಲ್ಲ ಕೋಪ್ರೇಟ್ ಕೊಡ್ತಾರೆ
ಯಾಕಂದ್ರೆ ಈಗ ಆರಿ ವರ್ಕ್ಸ್ ಹಾಕೋ ಮುಂದೆ ಕಾನ್ಸಂಟ್ರೇಟ್ ಭಾಳ ಮಾಡ್ಬೇಕಾಗುತ್ತೆ.
ಭಾಳ. ಹೌದೌದು.
ಆಳಾಗ ಮತ್ತು ಮನೆಯವ್ರು ಸಿಟ್ಟಿಗೆ ಎದ್ರೆ ಏನು ಮಾಡ್ತಾರೆ?
ಇಲ್ಲ ಇಲ್ಲ, ಕೋಪ್ರೇಟ್ ಕೊಡ್ತಾರೆ, ಆ ಥರ ಏನು
ನಾ ಕರೆದೇ ಕರಿತೀನಿ, ಊಟಕ್ಕೆ ಕರಿತೀನಿ, ಚಹಾ ಕರಿತೀನಿ, ನೀವು ಹಂಗೆ ಹಿಡ್ಕೊಂಡು ಕೂತ್ರ ಅಂದ್ರೆ ಹೆಂಗೆ?
ಇಲ್ಲ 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 ಇಲ್ಲ, ನಾವು ಹಾರ್ಡ್ ವರ್ಕ್ ಮಾಡೋದು ನೋಡಿ ಅವ್ರು ಸೈಲೆಂಟ್ ಆಗ್ಬಿಟ್ಟಿರ್ತಾರೆ.
ಹೌದ್ರಿ, ವೆರಿ ಗುಡ್. ಅದು ನಿಮ್ಮ ಪುಣ್ಯ ಅಂಥವ್ರು ಪಡೆದಿದ್ದಕ್ಕೆ.
ಇಲ್ಲ, ನಾವು ನೈಟ್ ಎಲ್ಲ ಹಾಕ್ತೀವಿ ಸರ್. ಅವ್ರು ಎಮರ್ಜೆನ್ಸಿ ಬಂತಂದ್ರೆ ನೈಟ್ 1 ಗಂಟೆ ತನಕ ಹಾಕ್ತಿರ್ತೀವಿ.
1 ಗಂಟೆ ತನಕ ಅದು ದೊಡ್ಡ ಇರಿಟೇಟ್ ರೀ ನೈಟ್ ಹಾಕೋದು.
ನೈಟ್ ಎಲ್ಲ ಹಾಕ್ತಿರ್ತೀವಿ ಅದನ್ನೆಲ್ಲ. ಇಲ್ಲ, ಅದಕ್ಕೆಲ್ಲ ಅಡ್ಜಸ್ಟ್ ಆಗಿರ್ತಾರೆ.
ಹಾಂ, ಅಡ್ಜಸ್ಟ್. ಓಕೆ ಓಕೆ, ಭಾಳ ಧನ್ಯವಾದಗಳು. ಇವ್ರು ಏನು ನೀವು ಬೆಂಗಳೂರಿಗೆ ಹೋಗಿದ್ರಲ್ಲ, ಏನು ಅನಿಸ್ತು ನಿಮ್ಗೆ ಅಭಿಪ್ರಾಯ ಅವರು ಪ್ರಶಸ್ತಿ ತೊಗೊಳೋದು ನೋಡಿ?
ಹಾಂ, ಹೋಗಿದ್ದೆ ಸರ್. ತುಂಬ ಖುಷಿ ಆಯ್ತು ಸರ್, ತುಂಬ ಖುಷಿ ಆಯ್ತು.
ತುಂಬ ಖುಷಿ ಆಯಿತು. ಅವ್ರ ಅಚೀವ್ಮೆಂಟ್ ಅವ್ರು ಅದಕ್ಕೆ ಕರೆಕ್ಟ್ ಸಿಕ್ಕದ ಅಂತ ಅನಿಸ್ತು ನಿಮ್ಗೆ.
ಅದು ನಿಜ. ಹಾಂ, ಮೊದ್ಲಿಗೆ ಪೇರೆಂಟ್ಸ್ ಮಕ್ಕಳೆಲ್ಲ ಮಮ್ಮಿಗೆ ಮದರ್ ಅಂತಂದ್ರೆ ಹೋಮ್ ಇದಂತ ಬರೀತಿದ್ರು, ಈಗ ಫ್ಯಾನ್ಸಿ ಡಿಸೈನರ್ ಅಂತ ಬರಿತಾನ್ರಿ ನನ್ನ ಮಗ.
ಹಾಂ, very good very good very good. ನೋಡಿರಿ, ಯಾಕೆ ಹೇಳ್ತಾ ಇದ್ದೀನಿ ನಾ ಅಂದ್ರೆ, ಒಬ್ಬರು SSLC ಕಲ್ತವರು ಇಷ್ಟು ಸಾಧನೆ ಮಾಡ್ಯಾರ ಈಗ.
ಅದೇ ಅದೇ ಹೇಳ್ತೀನಿ.
ಹೌದ್ರಾ? ಇದು ದೊಡ್ಡ MBBS ಕಲಿಸ್ರಿ, ನೀವು ಎಂಜಿನಿಯರ್ ಮಾಡಿರಿ, ಹೆಣ್ಮಕ್ಳಿಗೆ ಇಷ್ಟು ಕಷ್ಟ ಇದು. ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿದ್ರಿ, ಇಷ್ಟೇ ಮನ್ಯಾಗ ಕುಂತು ಇಷ್ಟು ಗಳಿಕೆ ಮಾಡೋದು, ಗಳಿಕೆ ಒಂದೇ ಅಲ್ಲ, ಅಚೀವ್ಮೆಂಟ್ ಅವಾರ್ಡ್ ತೊಗೊಳೋದು ಭಾಳ ಕಷ್ಟ ರೀ ಮನೆಯೊಳಗೆ ಕುಂತು.
ಕಷ್ಟ ಅದು ನಿಜ.
ಅದಕ್ಕೆ ನಾವು ಎಲ್ಲರೂ ಕೂಡ ಅಭಿನಂದನೆಗಳು ಹೇಳ್ಬೇಕು ಅವರಿಗೆ.
ಹೌದು ಸರ್, ತುಂಬ.
ಹಾಂ, ಮಾತಾಡ್ರಿ. ಹಾಂ
ನನ್ನ ಹೆಸರು ಪ್ರತಿಭಾ ಶೈಲೇಶ್ ಇರ್ಕಲ್.
ಹಾಂ
ನಾ ವಿಜಾಪುರದಲ್ಲಿನೇ ಇರ್ತೀನಿ ರೀ, ಇಲ್ಲೇ ಸೋಲಾಪುರ ಇದು ಬಿಜಾಪುರ ರೀ.
ಹಾಂ. ನಿಮ್ಮ ತವ್ರ ಮನೆ ಸೋಲಾಪುರ, ನಿಮ್ಮ ಗಂಡನ ಮನೆ ಇಲ್ಲಿ ಬಿಜಾಪುರ. ಯಜಮಾನ್ರು ಏನು ಮಾಡ್ತಾರೆ?
ಬಿಸ್ನೆಸ್ ಐತ್ರಿ ಅವ್ರು.
ಬಿಸಿನೆಸ್.
ಹಾಂ, ಕಾಂಟ್ರಾಕ್ಟರ್ ರೀ, ಕ್ಲಾಸ್ 1 ಕಾಂಟ್ರಾಕ್ಟರ್ ಅದಾರ ರೀ ಅವ್ರು.
ಯಾವ ಬಿಸಿನೆಸ್ ಅದ? ಕ್ಲಾಸ್ 1 ಕಾಂಟ್ರಾಕ್ಟರ್ ಇದ್ದರೆ ನಿಮಗೆ ಅವಶ್ಯಕತೆನೇ ಇಲ್ಲ ಇದು ಮಾಡೋದು.
ನಂದು ಇಂಟ್ರೆಸ್ಟ್ ರೀ ಇದ್ರಾಗ.
ಹಾಂ, ವೆರಿ ಗುಡ್. ಇಂಟ್ರೆಸ್ಟ್ ಅಂದ್ರೆ ಅದನ್ನೇ ನಾ ಕ್ವಶನ್ ಕೇಳಕತ್ತಿದ್ದು.
ಹೌದ್ರಿ.
ನಿಮಗೆ ಒಬ್ಬ ಕ್ಲಾಸ್ 1 ಕಾಂಟ್ರಾಕ್ಟರ್ ಯಜಮಾನ್ರಿದ್ದು ನಿಮಗೆ ಯಾವುದೇ ಅವಶ್ಯಕತೆ ಇಲ್ಲ, ದುಡ್ಡು ಇದು ಇಂಟ್ರೆಸ್ಟ್ ಅಂದ್ರೆ ಇದರಿಂದ ಮಾನಸಿಕವಾಗಿ ನೆಮ್ಮದಿ ಏನು ಸಿಗುತ್ತಾ ವೀಕ್ಷಕರಿಗೆ ಹೇಳ್ರಲ್ಲ.
ಹಾಂ ರೀ.
ಈಗ ಆರಿ ವರ್ಕ್ಸ್ ಮಾಡೋದ್ರಿಂದ ಏನು ಮಾನಸಿಕ ನೆಮ್ಮದಿ ಸಿಕ್ಕದ ನಿಮಗೆ?
ಹಂಗೆ ನೋಡಿದ್ರೆ ಸ್ವಲ್ಪ ನಮ್ಮ ಮನ್ಯಾಗ ಅವಾಗ ಪ್ರಾಬ್ಲಮ್ ಇತ್ತು ರೀ.
ಹ್ಞೂ,
ಸ್ವಲ್ಪ ಮನ್ಯಾಗಿನ ಫ್ಯಾಮಿಲಿ ಮ್ಯಾಟರ್ ಇತ್ತು ರೀ, ಅದು ಹೇಳೋದು ನಂಗೆ ಇದು ಅನ್ಸಲ್ರಿ.
ನೀವು ಹೇಳಬೇಡ್ರಿ ಅದನ್ನು.
ಹಾಂ, ಅದು ನಾ ಸ್ವಲ್ಪ ಟೆನ್ಷನ್ದಾಗ ಇದ್ದೆ ರೀ.
ಹಾಂ
ನಾ ಒಂದು ಏನಾರ ಹೊರಗೆ ಹೋಗಿ ಕಲಿಬೇಕಂತ ನಂಗೆ ಇಷ್ಟ ಇದು ಮಾಡ್ಬೇಕಿತ್ತು ರೀ. ಅಂದ ನಾ ಹೊಲಿಗೆ ಕ್ಲಾಸ್ ನೋಡಕ್ಕೆ ಬಂದಿದ್ದೆ ರೀ.
ಹಾಂ
ಇಲ್ಲಿ ಹೊಲಿಗೆ ಕ್ಲಾಸ್ ನೋಡಕ್ಕೆ ಬರೋಣ ಮತ್ತು ಮೇಡಮ್ ಅವ್ರದ್ದು ಯೂಟ್ಯೂಬ್ ಚಾನಲ್ ನೋಡಿದ್ದೆ ರೀ.
ಹಾಂ ಹಾಂ
ಅವ್ರು ನೋಡೋಣ ಇಲ್ಲಿ ಬಂದಿರೆ ಆರಿ ವರ್ಕ್ ಅನ್ನೋದು ನಂಗೆ ಗೊತ್ತಿದ್ದಿದ್ದಿಲ್ಲ.
ಹಾಂ,
ನಾ ಹೆಣ್ಮಕ್ಳು ಇದನ್ನ ಆರಿ ವರ್ಕ್ ಅನ್ನೋದು ಗೊತ್ತಿದ್ದಿದ್ದಿಲ್ಲ ರೀ.
ಗೊತ್ತಿದ್ದಿತ್ತಲ್ಲ. ಹಾಂ
ಇಲ್ಲಿ ಮೇಡಮ್ ಅವ್ರು ಎಲ್ಲ ತಿಳಿಸಿ ಹೇಳ್ಯಾರಿ, ಇಲ್ಲಿ ಆರಿ ವರ್ಕ್ ಅಂದ್ರೆ ಏನೋ ಸ್ವಲ್ಪ ಇಂಟ್ರೆಸ್ಟ್ ಬಂದ್ಬಿತ್ತು ರೀ. ಅದನ್ನ ಇಂಟ್ರೆಸ್ಟ್ ಬಂದ್ಬಿಟ್ರಿ, ನಾ ಇಲ್ಲೇ ಜಾಯಿನ್ ಆಗ್ತೀನಿ, ಇದೇ ಕ್ಲಾಸ್ ಇದು ಮಾಡ್ತೀನಿ ಅಂತ ಕಂಟಿನ್ಯೂ ಮಾಡ್ಯಾರ.
ಹಾಂ ಹಾಂ, ಮೈ ಚಾಲು ಮಾಡಿದ್ರಿ.
ಚಾಲು ಮಾಡಿ
ನೀವು ಕಲ್ತು ಬಿಟ್ಟು ಎಷ್ಟು ದಿವಸ ಆಯ್ತು ರೀ?
ನಾ ಕಲ್ತು ಬಿಟ್ಟು ಈಗ 2-3 ತಿಂಗಳು ಅಷ್ಟೇ ಆಗೈತ್ರಿ.
2-3 ತಿಂಗಳು ಅಷ್ಟೇ ಆಯ್ತು.
ಹಾಂ
ಈಗ ಪರ್ಫೆಕ್ಟ್ ಆರಿ ವರ್ಕ್ಸ್ ಬರುತ್ತಾ ನಿಮಗೆ?
ಹಾಂ, ಎಲ್ಲ ಮೇಡಮ್ ಅವ್ರದ್ದು ಆರ್ಡರ್ ಅದು ಎಲ್ಲ ಹಾಕೀನಿ ರೀ ನಾ.
ನೀವು ತೊಗೊಂಡು ಹಾಕ್ತೀರಿ,
ಹಾಂ, ಈಗ ಆ್ಯಕ್ಚುಲಿ ನಂದು ಸ್ವಲ್ಪ ಆರ್ಡರ್ ಸ್ಟಾರ್ಟ್ ಅದಾವ ರೀ, ಮನ್ಯಾಗ ತಗೊಳ್ತಾರೆ.
ಸ್ಟಾರ್ಟ್ ಅದಾವ ರೀ.
ಓಕೆ, ನೀವು ಬೆಂಗ್ಳೂರಿಗೆ ಹೋಗಿದ್ರಿ ಮೇಡಮ್?
ಹಾ, ಹೋಗಿದ್ದೀನಿ.
ಏನು ಅನ್ನಿಸ್ತು ಬೆಂಗಳೂರು ಅನುಭವ ನಿಮಗೆ?
ನಾ ಹೋಗುದೇ ಫಸ್ಟ್ ಟೈಮ್ ಹೋಗಿದ್ರಿ ಬೆಂಗ್ಳೂರಿಗೆ, ನೋಡಿಲ್ರಿ.
ಬೆಂಗಳೂರು ನೋಡೇ ಇಲ್ಲ?
ಮತ್ತೆ ನಾ ಫಸ್ಟ್ ಟೈಮ್ ಅದು ಎಕ್ಸ್ಪೀರಿಯನ್ಸ್ ಅಂದ್ರೆ ಹೇಳುದು ಅಷ್ಟು ಇದಿಲ್ರಿ ನನ್ಗೆ.
ಹಾಂ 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 ಹಾಂ.
ಭಾಳ ಚಲೋ ಅನ್ಸಿತ್ರಿ ಅಲ್ಲಿ ಹೋಗಿ, ಒಂದು ಪ್ರೌಡ್ ಫೀಲ್ ಆಗಿತ್ರಿ ಅಲ್ಲಿ ಹೋಗಿ.
ಮೇಡಮ್ ಅವ್ರ ಬಗ್ಗೆನೂ ಪ್ರೌಡ್ ಫೀಲ್ ಆಯಿತು, ನಿಮ್ಮ ಬಗ್ಗೆ ಪ್ರೌಡ್ ಫೀಲ್ ಆಯಿತು.
ಇದು ನನ್ನ ಬಗ್ಗೆನೂ ಪ್ರೌಡ್ ಫೀಲ್ ಆಯ್ತು ರೀ.
ಹಾಂ, ನಿಮಗೇನು ನೀವು ಟೀಚರ್ ಅಂತ ಸರ್ಟಿಫಿಕೇಟ್ ಕೊಟ್ರಾ? ಇಲ್ಲ, ನಿಮಗೇನು ಟೀಚರ್ ಅಂತ ಕೊಡಲಿಲ್ಲ ಸರ್ಟಿಫಿಕೇಟ್,
ಏನ್ರಿ?
ಸ್ಟೂಡೆಂಟ್
ಸ್ಟೂಡೆಂಟ್ ಅಂತ ಕೊಟ್ಟರಿಲ್ಲ. ಸ್ಟೂಡೆಂಟ್ ಎಲ್ಲರಿಗೂ ಒಂದೊಂದು ಸರ್ಟಿಫಿಕೇಟ್ ಕೊಟ್ಟರೆ?
ಹಾ.
4 ಸರ್ಟಿಫಿಕೇಟ್ ಕೊಟ್ಟಾರ.
ಹೌದು ರೀ, ವೆರಿ ಗುಡ್, ವೆರಿ ಗುಡ್. ಇದು ಒಟ್ಟು ಇಲ್ಲಿ ಗೃಹಿಣಿಯರಾಗಲಿ ಹೆಣ್ಣು ಮಕ್ಕಳಾಗಲಿ ಇಲ್ಲಿ ಬರಬೇಕು, ಒಳ್ಳೆಯದಂತೀರಲ್ಲ ನೀವು ನಿಮ್ಮ ಪ್ರಕಾರ?
ಹೌದು. ಆದ್ರೆ ನಾ ಸೀರೆ ಡ್ರಾಪಿಂಗ್ ಮಾಡ್ತೀನಿ ರೀ.
ಒಂದು ಮಾನಸಿಕ ಶಾಂತಿ ಸಿಗುತ್ತಂತೀರಲ್ಲ ನೀವು?
ಹೌದ್ರಿ.
ಹೌದಲ್ಲ?
ನಾ ಖರೆ ಮೇಡಮ್ಗೆ ಹೇಳ್ತೀನಿ ರೀ, ಮೇಡಮ್ ನಮ್ಮ ಮನ್ಯಾಗ ಎಷ್ಟು ಪ್ರಾಬ್ಲಮ್ ಐತ್ರಿ.
ಯಾಕಂದ್ರೆ ನಿಮ್ದು ಒಂದೇ ಮಾತು ತಿಳ್ಕೊಂಡೆ ನಾ ಭಾಳ ಟೆನ್ಷನ್ದಾಗಿದ್ದೆ, ಅದು ಹೇಳೋದಿಲ್ಲ ಅಂದ್ರೆ ನೀವು ನಮಗೆ ಹೇಳಬೇಡ್ರಿ ಹೇಳುವಂಥವು.
ಹಾ. ಹಾ, ಇಲ್ರಿ.
ಹಾಂ, ಅದಕ್ಕೆ ನಿಮ್ಮ ಟೆನ್ಷನ್ ಹೋಗಲಾಡಿಸ್ತಲ್ಲ ಇದು.
ಹೌದ್ರಿ, ನಾ ಫುಲ್ ನಾ ಆರಿ ವರ್ಕ್ ಯಾವಾಗಿಂದ ಮಾಡತ್ತೀನಲ್ರಿ, ನಾ ಫ್ಯಾಮಿಲಿದು ಟೆನ್ಷನ್ ಒಟ್ಟು ಹೋಗೈತ್ರಿ.
ಇದು ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಒಂದೊಂದು ಬೈಂಡಿಂಗ್ಸ್ ಇರ್ತಾವೆ ರೀ, ಟೆನ್ಷನ್ಸ್ ಇರ್ತಾವೆ.
ಹ್ಮ್.
ಅದ್ರೊಳಗೆ ಇದನ್ನು ಮರಿತಾರೆ.
ಹೌದ್ರಿ.
ಮತ್ತು ಇದಕ್ಕಿಂತ ದೊಡ್ಡ ಔಷಧ ಏನು ಹೇಳ್ರಿ?
ಅದು ಇನ್ ಮೇನ್ ರೀ, ಇದು ಪೇಶನ್ಸ್ ಕೊಡ್ತೈತ್ರಿ ನಮ್ಗೆ. ಇದು ವರ್ಕ್ ಅಂದ್ರೆ ನಮ್ಗೆ ಪೇಶನ್ಸ್ ಕೊಡ್ತೈತ್ರಿ.
ಹಾಂ ಹಾಂ,
ಇಷ್ಟೊತ್ತು ನೀವು ಮಾಡೋದು ಕಾನ್ಸಂಟ್ರೇಷನ್ ಮಾಡೋದು ಹಾಕ್ಬೇಕ್ರಿ ನಾವು.
ಹಾಕಬೇಕು, ಅದರಿಂದ
ಹಾ, ಇದು ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೆ ಅದು ವರ್ಕ್ ಎಲ್ಲ ಡ್ಯಾಮೇಜ್ ಆಗ್ಬಿಡ್ತೈತಿ.
ಡ್ಯಾಮೇಜ್ ಆಗಿಬಿಡುತ್ತೆ.
ಹಾ.
ಅದೇ ನಿಮಗೊಂದು ಇನ್ವಾಲ್ವ್ಮೆಂಟೇ ನಿಮ್ಗೆ ಖುಷಿ ಕೊಟ್ಟದು.
ಹಾ ಅದ್ರಿ.
ಓಕೆ ಓಕೆ, ಧನ್ಯವಾದಗಳು ಮೇಡಮ್ ತಮ್ಮ.
ಒಂದ್ರಿ ನಾ ಸೀರೆ ಡ್ರ್ಯಾಪಿಂಗ್ ಒಂದ್ ಮಾಡ್ತೀನಿ ರೀ.
ಹಾಂ
ಇಲ್ಲಿ ಮೇಡಮ್ ಅವ್ರ ಕಡೆನೇ ಕ್ಲಾಸ್ ತಗೋತೀನಿ ರೀ.
ಹಾಂ ಹಾಂ,
ಅವರೇ ಹೇಳ್ಯಾರಿ ನನ್ಗೆ, ಇಲ್ಲಿ ಕ್ಲಾಸ್ ತಗೋ, ಇಲ್ಲಿನ ಸ್ಟೂಡೆಂಟ್ ಅವ್ರು ಒಂದು ಉದ್ಯೋಗ ಮಾಡ್ಕೊಟ್ಟಾರ್ರಿ ಅವ್ರು.
ಅವ್ರು ದೊಡ್ಡ ಸ್ಥಾನ ಬಿಡ್ರಿ. ಅವ್ರು ಒಂದೇ ಮಾತು ಹೇಳಿದ್ರು, ನಾ ಇಷ್ಟು ವರ್ಷ ಮಾಡ್ಲಿಕತ್ರು ನನ್ನ ಫೀ ಏರಿಸಿಲ್ಲ, ಯಾಕಂದ್ರೆ ಹಣನೇ ಮುಟ್ಟಲ್ಲ.
ಹೌದ್ರಿ. ಹಾ. ಹೌದ್ರಿ. ಹ್ಮ್.
ಆ ರೊಕ್ಕ ತೊಗೊಂಡು ಅದು 7,000 ಬಂದ್ರೂ 70,000 ಬಂದ್ರೆ ಅವ್ರಿಗೇನು.
ನಾ ಎಷ್ಟ್ ಇಲ್ಲಿ ಫೀಸ್ ಕೊಟ್ಟಿನಲ್ರಿ, ಅದ್ರ ಡಬಲ್ ಟಿಬಲ್ ನಾ ತೆಗ್ದೀನಿ ರೀ.
ಹಾಂ ನೋಡಿ, ಅದು ಭಾಳ ಮುಖ್ಯ. ಅದು ಸೊಸೈಟಿ ನೋಡೋರಿಗೆ ಭಾಳ ಮುಖ್ಯ.
ಹಾ.
ಆರಿ ವರ್ಕ್ಸ್ ಕಲಿಬೇಕು ಅಂತ ತಲೆಯಾಗ ಬರ್ಬೇಕು ಅವ್ರಿಗೆ.
ಹ್ಮ್.
ಹಾಂ, ಈಗಂತರೂ ಅವರು ಫುಲ್ಲು ಜಗತ್ತು ಜಾಹೀರು ಮಾಡ್ರಿ ಎಲ್ಲ ಕಡೆ. ಅವ್ರು ಅಂಡ್ರದವರೇ 5 ಮಂದಿ ಟೀಚರ್ ಅದಾರ ಇಲ್ಲಿ.
ಹೌದ್ರಿ.
ಹೌದ್ರೆ? ಮತ್ತೆ ಎಲ್ಲೆಲ್ಲಿ ಇಂಡಿಯಾ ಒಳಗೆ ಒಬ್ರು ಕರೆದಿದ್ರು ನನಗೆ, ಸರ್ ನೀವು ವಿಡಿಯೋ ಮಾಡ್ತೀರತ್ತ ನಂದೊಂದು ಬಂದು ಮಾಡಿರಿ ಅಂತ.
ಹಾ. ಹೌದ್ರಿ. ಹ್ಮ್.
ನೀವು ಫೇಮಸ್ ಆರಿ, ಮಾಡ್ತೀನಿ, ಮಾಡ್ಲಿಕ್ಕೇನಿಲ್ಲ, ಒಂದು ಥರ ಫೇಮಸ್ ಆಗ್ಬೇಕು ನೀವು. ಹಾಂ ಹಾಂ, ಅದಕ್ಕೆ ಮಾಡ್ತೀನಿ ಅಂತ ಹೇಳೀನಿ. ನಿಮ್ಮಲ್ಲಿ ಯಾರಾದರೂ ಅಂಥ ಸಾಧಕರಿದ್ರೆ ಈಗ ಅವ್ರ ಮೇಡಮನ್ನ ಮಾಡ್ತೀನಿ ಅಂತ ಹೇಳ್ದೆ.
ಹ್ಮ್.
ಸಮಾಜಕ್ಕೊಂದು ದಾರಿ ದೀಪ ಅದು. ಒಬ್ಬ ಹೆಣ್ಮಗಳು ನೆಟ್ಟು ನಿಂತು ನಾ ಸಮಾಜಕ್ಕೆ ಎದುರಿಸ್ತೀನಿ, ಮಕ್ಕಳನ್ನ ಕಾಪಾಡ್ತೀನಿ, ಗಂಡು ಬಿಟ್ಟರು ಪರವಾಗಿಲ್ಲ ಅನ್ನೋದೊಂದು ಚಾಲೆಂಜ್ ತೋತಾರಲ್ಲ, ಅದು ಹೆಣ್ಣಿನಲ್ಲಿ ಮಾತ್ರ ಛಲ ಇರ್ತಾರೆ, ಗಂಡಿನಲ್ಲಿ ಇರೋದಿಲ್ಲ.
ಹ್ಮ್. ಹೌದು. ಅದೊಂದು ಕಾನ್ಫಿಡೆನ್ಸ್ ಬಂದ್ಬಿಟ್ಟೈತ್ರಿ.
ನಿಮ್ಮಲ್ಲಿ ಸಮಾಜದಾಗ ಯಾರಾದರೂ ಹೆಣ್ಣು ಮಕ್ಕಳು ಸಾಧನೆ ಮಾಡಿದ್ರೆ ಹೇಳ್ರಿ, ನಾ ಬಂದು ಮಾಡ್ತೀನಿ, ಶೂಟಿಂಗ್ ಮಾಡಿ.
ನಾ ಮದಿದ್ ಇದ್ದಿರ್ಕ ಮಾಡಿದ್ರೆ ಟೀಚಿಂಗ್ ಜಾಬ್ ಮಾಡೀನಿ ಒಂದು ವರ್ಷ.
ಮಾಡಿರೇನು ರೀ?
ಹೌದು. ಅದು ಸ್ವಲ್ಪ ಮನ್ಯಾಗ ಸಪೋರ್ಟ್ ಇದ್ದಿದ್ದಿಲ್ಲ ಅಂದ್ರೆ ನಾ ಸ್ವಲ್ಪ ಅವ್ರ ಅಪೋಸ್ ಹೋಗಿ ನಾ ಇಲ್ಲಿ ಬಂದೀನಿ ರೀ.
ಆಯ್ತು, ವೆರಿ ಗುಡ್, ವೆರಿ ಗುಡ್. ಒಟ್ಟು ಸಾಧನೆ ಮಾಡೀರಿ ಈಗ.
ಹೌದ್ರಿ.
ಹಾಂ, ಅಂಥವ್ರು ಯಾರಾದರೂ ನಿಮ್ಮಲ್ಲಿ ಸಾಧಕರಿದ್ರೆ ಹೇಳ್ರಿ, ನಾ ಮೇಡಮ್ನ ಮನೆಗರಿ ಖರ್ಚು ಮಾಡ್ತೀನಿ, ನಿಮ್ಮ ಮನೆಗರಿ ಬಂದು ಮಾಡ್ತೀನಿ, ನೀವು ಬೆಳಕಿಗೆ ಬರಬೇಕು. ಮತ್ತು ಅದ್ರಾಗ ಮನ್ಯಾಗ ಪರ್ಮಿಷನ್ ತೊಗೋರಿ, ಮತ್ತು ಅದು ನಾ ವೀಡಿಯೋ ಮಾಡ್ತೀನಿ ಅನ್ನ, ಮತ್ತು ಅದಕ್ಕೂ ನನ್ನ ಮ್ಯಾಲೆ ಸಿಡ್ಲು ಬಿದ್ದಾವೆ ಮತ್ತು. ಹಾಂ, ಹಂಗೆ ಮಾಡಬೇಡ್ರಿ. ಹಾಂ, ಓಕೆ, ಹಾಂ, ಓಕೆ, ಧನ್ಯವಾದಗಳು.
ಇಲ್ರಿ ನಾನು. Thank you.
ಕೊಡಿರಿ ಮೇಡಮ್.
ವಿದ್ಯಾ ಪರಶುರಾಮ್ ವಿಜಯಪುರ.
ಹಾಂ, ವಿಜಯಪುರ.
ಹ್ಞೂ.
ನೀವು ಇಲ್ಲಿ ಕಲ್ತು ಬಿಟ್ಟು ಎಷ್ಟು ವರ್ಷ ಆಯ್ತು ರೀ?
ಈಗ ಒಂದು 2 ತಿಂಗಳು ಆಯ್ತು ರೀ.
2 ತಿಂಗಳಾಯ್ತು ರೀ.
ಹ್ಞೂ, ಒಂದು 6 ತಿಂಗಳು.
ಈಗ ಮನ್ಯಾಗ ಹಾಕ್ತಾ ಇದ್ದೀರಿ?
ಇಲ್ರಿ, ಅಂದ್ರೆ ಈಗ ಮಗಳದು ಮದ್ವೆ ಬಂತು ರೀ.
ಹ್ಞೂ
ಬರೋಣ ಮಮ್ಮಿದು ಭಾಳ ಆಗ್ತದ ವರ್ಕಿಂದು, ಪಾಪ ಅಷ್ಟು ಕೊಡಲ್ಲ, ನೀನೇ ಹೋಗ್ತೀನಿ ನೋಡು ಅಂತ ಅಂದಳು ರೀ.
ಹ್ಞೂ
ಅನಾನ ಇಲ್ಲಿಗೆ ಬಂದೇವು ರೀ.
ಹ್ಞೂ
ಬರೋಣ ಮೇಡಮವ್ರು ಹೇಳ್ಕೊಟ್ರು.
ಹ್ಞೂ
ಅದು ಸೂಜನ್ ಹ್ಯಾಂಗೆ ಹಿಡಿದ ಗೊತ್ತಿದ್ದಿದ್ದಿಲ್ಲ, ಅವರು ಹೇಳ್ಕೊಟ್ರು, ಎಲ್ಲ ಇದು ಮಾಡಿದ್ರಿ.
ಹ್ಞೂ ಹ್ಞೂ
ಅಡ್ಡಿಲ್ಲ, ಚಲೋ ಹೇಳ್ತಾರೆ.
ಹ್ಞೂ ಈಗ ನೀವು ಅದನ್ನು ಪ್ರಾಕ್ಟೀಸ್ ಮಾಡಲ್ಲ ಮನ್ಯಾಗ?
ಈಗ ಮಾಡ್ತೇವೆ ರೀ, ಇನ್ನು ಮ್ಯಾಗ ಮಾಡ್ತೀನಿ ರೀ.
ಹಾಂ, ಈಗ ನೀವು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಈಗ.
ಹ್ಞೂ ರೀ.
ಮುಂದೆ ಅದು ನೆನಪು ಹಾರ್ತಂದ್ರೆ ಹೆಂಗೆ ಮಾಡೋದು?
ಇಲ್ರಿ, ಈಗ ಅದು ಹಂಗೆ ವೈಟ್ ಇದ್ರ ಮ್ಯಾಗ ವರ್ಕ್ ಮಾಡಾತಿದ್ದೀನಿ ರೀ.
ಅಲ್ಲ, ನೀವು ಪ್ರಾಕ್ಟೀಸ್ ಡಿಸ್ಕಂಟಿನ್ಯೂ ಮಾಡಿದ್ರಿ ಅಂದ್ರೆ ಮತ್ತೊಮ್ಮೆ ಮೇಡಮ್ ಹತ್ರ ಬರ್ಬೇಕಾಗ್ತದೆ.
ಈಗ ಬ್ಲೌಸಿಂದು ಇದು ಮಾಡೀನಿ ರೀ. ಇಲ್ಲ, ಹಂಗೇನಿಲ್ಲ ರೀ, ಕೇಳ್ಕೊತ ಇರ್ತೇವೆ ರೀ, ಹೇಳ್ತಾರೆ ರೀ, ಹಂಗೇನು ಇದು ಇಲ್ರಿ.
ಹಾಂ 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 ಹಾಂ. ಅಂದರೆ ಏನು ಮನೆಯೊಳಗೆ ಮಗಳ ಲಗ್ನ ಬಂದಂತ ಬಿಟ್ಟಿರಿ? ಹಾಂ,
ಇಲ್ರಿ, ಅದು ಹಾಕೋತ ಇದು ಮಾಡೀನಿ ರೀ. ಈಗ ನಮ್ಮ ಮಗಳ ಮದ್ವೆ.
ನಿಮ್ಮ ಮಗಳ ಲಗ್ನ. ನಿಮ್ಗೆ ವಯಸ್ಸು ಎಷ್ಟು ರೀ?
ಈಗ 42 ರೀ.
ನೀವೇ ಮಗಳು ಕಾಣಿಸ್ತೀರಿ. ಹಾಂ ಹಾಂ, ಅದೇ ಹೇಳ್ತೀನಿ ರೀ. ಹಾಂ, ಆಯ್ತು, ಇದನ್ನು ಪ್ರಾಕ್ಟೀಸ್ ಬಿಡಬೇಡ್ರಿ ನೀವು. ಈಗ ಎಲ್ಲರೂ ಇದ್ರ ಬಗ್ಗೆ ಹೇಳ್ಯಾರ, ಏನು ಸಾಧನೆ ಮಾಡ್ಯಾರ ಅದ್ರೊಳಗೆ, ತಮ್ಮ ಫ್ಯಾಮ್ಲಿನೇ ಸ್ಟ್ಯಾಂಡ್ ಮಾಡ್ಯಾರ ಒಬ್ಬರು.
ಇಲ್ರಿ, ಬಿಡಲ್ಲ ರೀ, ಬಿಡಲ್ಲ ರೀ.
ಹಾಂ, ತಮ್ಮ ಪತಿ ಮಹಾರಾಯರು ಬಿಟ್ಟು ಹೋದ್ಮೇಲೆ.
ಹಾಂ, ಈಗ ಅದು ಮದ್ವೆ ಬಂದಿನ ಸಂಬಂಧ ಇದು ಬಿಟ್ಟಿದ್ದೇವೆ ರೀ.
ವೆರಿ ಗುಡ್, ಕಂಟಿನ್ಯೂ ಮಾಡಿರಿ.
ಓಕೆ ರೀ,
ಇದು ಭಾಳ ಇದು ಅದ. ನೀವು ಬೆಂಗ್ಳೂರಿಗೆ ಹೋಗಿದ್ರಿ, ಏನು ಅನ್ನಿಸ್ತದೆ ಮೇಡಮ್ ಅವ್ರ ಬಗ್ಗೆ?
ಹೋಗಿದ್ದೇವೆ ರೀ. ಒಂಥರ ಏನೋ ಒಂದು ಗೆದ್ಕೊಂಡ್ ಬಂದಂಗೆ ಅನಿಸ್ತು ರೀ ಸರ್.
ಬಟ್ ಎಲ್ಲರಿಗೂ ಕರೆದಾರ ಅವರು, ನನಗೆ ಕರೆದಿಲ್ಲ.
ಒಂಥರ ಖುಷಿಯಾಗಿ
ಯಾಕಂದ್ರೆ ಮುಂದೆ ಕೂತು ನೋಡ್ತಿದ್ದೆ ನಾನು.
ಇನ್ನು
ಹಾಂ, ಒಟ್ಟು ಆನಂದ ಆಗ್ಯದ ಎಲ್ಲರಿಗೆ, ಅವರ ವ್ಯಕ್ತಿತ್ವ ತಕ್ಕಂಗೆ ಅದು ಎಲ್ಲ ಪ್ರಶಸ್ತಿಗಳ ಸ್ವೀಕಾರ ಮಾಡ್ಯಾರ ಅಂಥೇಳಿ.
ಎಲ್ಲ ಖುಷಿ ಆಗೈತೆ. ಹಾಂ ರೀ ಸರ್.
ಓಕೆ ಓಕೆ, ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ತಮಗೆಲ್ಲ. ಹಾಂ, ಮತ್ತೆ ಯಾರು? ಹಾಂ, ನಿಮ್ಮ ಸರ್ಟಿಫಿಕೇಟ್ ಬಳಸ್ಕೊಂಡು, ಹೌದ್ರಿ, ನಿಮ್ಮ ಸರ್ಟಿಫಿಕೇಟ್ ಬಳಸ್ಕೊಂಡು ಬುಟಿಕ್ ತೆಗೆದಾರ.
ಇದು 140 ಮಂದಿಗೆ. ಹಾಂ ರೀ, ಹಾಂ ರೀ. ಹಾಂ, ಬುಟ್ಟಿಗೆ ತೆಗ್ದಾರ ರೀ ಬೆಂಗ್ಳೂರು. ಹಾಂ ಹಾಂ ಹಾಂ, ತೆಗಿಬೋದು ರೀ.
ಹಂಗೆ ತೆಗಿಬೋದನ್ರಿ?
ನಿಮ್ ಸರ್ಟಿಫಿಕೇಟ್ ಅಲ್ರಿ, ಅವ್ರ
ಅದೇ ಇದು ಸ್ಟೂಡೆಂಟ್ ಅಂದ್ರೆ
ಅದು ಯಾ
ಸರ್ಟಿಫಿಕೇಟ್.
ನಮ್ಗೆ ಇಂಡಿಯನ್ ಫೆಡರೇಷನ್ ವತಿಯಿಂದ ರೀ ಇಂಟರ್ನ್ಯಾಷ್ನಲ್ ಸೆಕೆಂಡ್ ಲೆವೆಲ್ ಇದು ನಡ್ದಿತ್ತು ರೀ ಬೆಂಗ್ಳೂರ್ದಾಗ.
ಹಾಂ ಹಾಂ
ಅವ್ರ ವತಿಯಿಂದ ನಮ್ಗೆ 4 ಸರ್ಟಿಫಿಕೇಟ್ ಕೊಟ್ಟಾರ ರೀ.
ಹಾಂ,
ಅಂದ್ರೆ ನಾ ಏನು ಸ್ಟೂಡೆಂಟ್ಸಿಗೆ ಕರ್ಕೊಂಡು ಹೋಗಿನಲ್ಲ ರೀ, ಅವ್ರು ಪ್ರತಿಯೊಬ್ಬರಿಗೆ 4 4 ಸರ್ಟಿಫಿಕೇಟ್ ಕೊಟ್ಟಾರ ರೀ ಅವ್ರು.
ರೈಟ್ ರೈಟ್. ನಾ ಕೇಳೋ ಕ್ವಶನ್ ಏನು ರೀ ಮೇಡಮ್, ನಿಮ್ಮ ಸರ್ಟಿಫಿಕೇಟ್ ಬುಟಿಕ್ ತೆಗೆದವ್ರು
ಹಾಂ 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 ಹಾಂ, ಅಲ್ಲಿ ಅವ್ರು ಕೊಡ್ತಾರೆ ರೀ ಅವ್ರು.
ಇಲ್ರಿ, ನಮ್
ಇನ್ನೊಬ್ಬ.
ಹಾಂ,
ಸರ್ಟಿಫಿಕೇಟ್ ಅಲ್ರಿ, ನಮ್ ಕಡೆ ಸ್ಟೂಡೆಂಟ್ ಸರ್ಟಿಫಿಕೇಟ್ ಅವ್ರ ಹೆಸರಿನಲ್ಲೇ ಬಂದಿದ್ದು ಸರ್ಟಿಫಿಕೇಟ್.
ಹಾಂ
ಈಗ ಆಲ್ರೆಡಿ ಅವ್ರು ಯೂಸ್ ತಗೊಂಡ್ರಿ, ಬುಟಿಕ್ಸ್ ಓಪನ್ ಮಾಡಿದ್ರಿ, ಅವ್ರ ಶಾಪ್ ಓಪನ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಆ ಸರ್ಟಿಫಿಕೇಟ್ ಯೂಸ್ ಮಾಡ್ಕೊಂಡ್ರಿ, ಯುಟಿಲೈಸ್ ಮಾಡ್ಕೊಂಡ್ರಿ ಅವ್ರು.
ಅಲ್ಲ, ಈಗ ಬುಟಿಕ್ ಓಪನ್ ಮಾಡ್ಬೇಕಾದ್ರೆ ನಿಮ್ಮ ಸರ್ಟಿಫಿಕೇಟ್ ಯಾವಾಗ ಬೇಕು?
ಇದೇ ನಾವು ಇದ್ರಕ್ಕೆ ಬೆಂಗ್ಳೂರಿಗೆ ಏನು ಹೋಗಿದ್ದೇವಲ್ಲ ರೀ, ಈಗ ಇಂಡಿಯನ್ ಫೆಡರೇಷನ್ ವತಿಯಿಂದ ನಮ್ಗೆ ಸರ್ಟಿಫಿಕೇಟ್ ಕೊಟ್ಟಾರ ರೀ.
ಹಾಂ, ನಿಮ್ಗೆ ಒಬ್ಬರಿಗೆ ಕೊಟ್ಟಾರ?
ಇಲ್ಲ, ನನ್ನ ಕಡೆ ಎಷ್ಟು ಮಂದಿ ಕರ್ಕೊಂಡು ಹೋಗಿನಲ್ಲ ರೀ ಸ್ಟೂಡೆಂಟ್ಸಿಗೆ 140, 140 ಮಂದಿಗೆ ಪ್ರತಿಯೊಬ್ಬರಿಗೆ ಕೊಟ್ಟಾರ.
ಎಲ್ಲರಿಗೂ ಕೊಟ್ಟಾರ? ಅವರು ಬುಟಿಕ್ ತೆಗಿಬೋದು?
ತೆಗಿಬೋದು.
ಪ್ರತಿಯೊಬ್ಬರು?
ಹಾಂ ರೀ, ತಮ್ಮ ಸ್ವಂತ ಉದ್ಯೋಗ ಮಾಡ್ಕೋಬೋದು.
ಅದ್ರಾಗ ಒಬ್ರು ಬೆಂಗಳೂರಿನ ತೆಗೆದಾರ?
ಹಾಂ, ಬೆಂಗಳೂರ್ದಾಗ ತೆಗ್ದಾರ.
ಅವ್ರು ನಿಮ್ಮ ಸ್ಟೂಡೆಂಟು ಹೆಂಗೆ?
ಇದು ಇವ್ರ ಕಡೆ ಕಲ್ತವ್ರಿ.
ನಿಮ್ಮ ಸ್ಟೂಡೆಂಟ್.
ಹಾಂ ಹಾಂ ರೀ.
ಬುಟಿಕ್ ತೆಗ್ದಾರ ಈಗ ಆಲ್ರೆಡಿ.
ಆಲ್ರೆಡಿ ಅದೇ.
ಅದು ಒಂದು ವೇಳೆ ಸರ್ಟಿಫಿಕೇಟ್ ಇದ್ದಿತ್ತಿಲ್ಲ ಅಂತ ತೆಗಿಲಿಕ್ಕೆ ಬರೋದಿಲ್ಲ?
ಬರ್ತದ್ರಿ, ಆದ್ರೆ ಇದು ಇರಂಗಿಲ್ಲ.
ಹಾಂ.
ಅಂದ್ರೆ ಬೆಂಗಳೂರು ಅಂತ ಸಿಟಿಯಲ್ಲಿ ಏನಾದ್ರು
ಅಲ್ಲ, ಅದು ಅಂಗಡಿ ಒಳಗೆ ಸರ್ಟಿಫಿಕೇಟ್ ಹಾಕ್ಬೇಕನ್ರಿ?
ಯೂಸ್ ಆಗುತ್ತಲ್ರಿ. ಈ 20 ಡೇಸ್ ನಲ್ಲಿ ಅವ್ರು ಯುಟಿಲೈಸ್ ಮಾಡ್ಕೊಂಡ್ರ ಸರ್ಟಿಫಿಕೇಟ್. ಆಲ್ಮೋಸ್ಟ್ ಈಗ ಎಲ್ಲಾರು ಸರ್ಟಿಫಿಕೇಟ್ ತಗೊಂಡ್ ಏನ್ ಮಾಡುದು ಏನ್ ಮಾಡುದು ಅಂತ ಕೇಳ್ತಿರ್ತಾರಲ್ರಿ, ಅವ್ರಿಗೆ ಅದೊಂದು
ಈಗ ನಮ್ಮಲ್ಲಿನೂ ಕೇಳ್ತಾರ್ರಿ ಸರ್, ಪೊಲೀಸರು ಕೇಳ್ತಾರೆ.
ಕೇಳ್ತಾರೆ.
ಚಾಲು ಇತ್ತಂದ್ರೆ ನಿಮ್ದು ಸರ್ಟಿಫಿಕೇಟ್ ಕೇಳ್ತಾರೆ.
ಸರ್ಟಿಫಿಕೇಟ್ ಅಂತ ಕೇಳ್ತಾರೆ.
ಕೇಳ್ತಾರೆ. ಆಚಾ ಆಚಾ.
ಈಗ ಮ್ಯಾಡಮ್ ಕೊಟ್ಟಾರಿ ನಮ್ಗ, ಒಂದ್ ಫಸ್ಟಿಗೆ ಒಂದ್ ಕೊಟ್ಟಾರಿ, ಒಂದ್ ಕೊಟ್ಟಾರಿ, ನಾವು ಲೈಸೆನ್ಸ್ ಮಾಡಿಸ್ಕೊಂಡ್ರಿ.